ನಾಲ್ಕು ಗುಂಟೆ ಜಾಗದಲ್ಲಿ ಲಕ್ಷ ಲಕ್ಷ ದುಡ್ಡು ಸಂಪಾದನೆ ಮಾಡ್ತಾ ಇದ್ರ ಪ್ರೆಸೆಂಟ್.
ಲಕ್ಷ ಲಕ್ಷ
ವಿಧಾನಸೌಧದಲ್ಲಿ ನನಗೆ ಸನ್ಮಾನ ಮಾಡಿದ್ರು ಕಣಪ್ಪ.
ಹಾ, ಪದ್ಮಭೂಷಣ ಎಸ್ ಎಲ್ ಭೈರಪ್ಪ ಅವ್ರಿಗೆ ಇಲ್ಲಿಂದಲೇ.
ಅವ್ರಿಗೂ ಅವ್ರು ಅವ್ರಿಗೂ ಹಣ್ಣು ಕಳ್ಸ್ಕೊಡ್ತೀವಿ ನಾವು ಇಲ್ಲಿಂದ.
ಓ ಹೌದಾ?
ಐದು ಎಕರೆ ಜಮೀನು ಖಾಲಿ ಇಟ್ಕೊಂಡಿರೋಂಗಿಂತ ಒಂದು ಎರಡು ಎಕರೆ ಜಮೀನು ಇಟ್ಕೊಂಡು ಬೆಳೆ ಸಂಪೂರ್ಣವಾಗಿ ಬೆಳೆಯೋನೇ ಶ್ರೀಮಂತ ಸರ್.
ಈಗ ಸುಳ್ಳು ಸುಳ್ಳು ಹೇಳ್ಕೊಂಡು ಸುಮ್ಕ ತಿರ್ಗಾಡಿದ್ರೆ ಎಲ್ಲಪ್ಪ ಸಫಲತೆ ಆಯ್ತದೆ?
ಮನಸೊಂದಿದ್ದರೆ ಮಾರ್ಗವುಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
ಹಲೋ ಹಾಯ್ ನಮಸ್ತೆ, ನಾನು S S Jaisurya Gowda. ನಾನಿದ್ದೀನಿ ಇವತ್ತು ನಂದಿಪುರ ಎಂಬ ಗ್ರಾಮದಲ್ಲಿ. ಬಿ ಫಾರ್ಮಸಿ ಗ್ರಾಜುಯೇಟೆಡ್ ಒಬ್ಬ ಇಪ್ಪತ್ತೆರಡು ವರ್ಷದ ಯುವಕ ಅಕ್ಷಯ್ ಎಂಬ ಹುಡುಗ ಓದ್ಕೊಂಡು ಸ್ವಂತ ಜಮೀನಿನಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡುತ್ತಿರುವ ಈ ಡಿಜಿಟಲ್ ಯುಗದಲ್ಲಿ ಒಬ್ಬ ಮಾಡರ್ನ್ ರೈತನ ನಾನು ತೋರಿಸ್ತೀನಿ ಬನ್ನಿ. ಹಲೋ ಸರ್, ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದೆ ಸರ್?
ತುಂಬಾ ಚೆನ್ನಾಗಿದೆ ಸರ್. ಸರ್ ಏನ್ ಸರ್ ಈ ಲೊಕೇಶನ್ ಎಲ್ಲ ನೋಡ್ತಾರೆ, ಜಾಗ ಎಲ್ಲ ನೋಡ್ತಾ ಇದ್ರೆ ಮಲ್ನಾಡ್ ಫೀಲ್ ಕೊಡ್ತಾ ಇದೆಯಲ್ಲ ಸರ್ ಇದೆಲ್ಲ?
ಎಲ್ಲ ನಮ್ಮ ತಾತವ್ರು ಉಳ್ಸ್ಕೊ ಬಂದಿರೋ ಸಂಸ್ಕೃತಿ ಸರ್. ಇದರಿಂದ ನಾವು ಅದನ್ನೇ ಉಳಿಸ್ಕೊಂಡು ನಾವು ಅವಲ ಕೃಷಿಗೆ ಅವಲಂಬಿತರಾಗಿ ಎಲ್ಲರೂ ನಮ್ಮ ಅಜ್ಜಿಯವ್ರ ಸಹಾಯ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವ್ರ ಸಹಾಯ, ನಮ್ಮ ತಂದೆಯವ್ರ ಸಹಾಯದಿಂದ ಕೃಷಿಗೆ ನಾವು ಅವಲಂಬಿತ ಆಗಿ ಎಜುಕೇಷನ್ ಮುಗಿಸ್ಕೊಂಡು ಸಿಕ್ಕ ಬಿಡುವು ಟೈಮಲ್ಲಿ ನಾವು ಕೃಷಿ ಮಾಡ್ಕೊಂಡು ಎಲ್ಲ ಅದೇ ಕೃಷಿಗಳಾಗಿರ್ಬೋದು.
ಹಾ ಹಾ ಹ್ಮ್ ಹ್ಮ್
ನಮ್ಮ ಮೇಜರಾಗಿ ರೇಷ್ಮೆ ಕೃಷಿ, ಈಗ ಕಮರ್ಷಿಯಲಾಗಿ ರೇಷ್ಮೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಇನ್ನು ಸ್ವಂತ ಬಳಕೆಗೆ ಭತ್ತ ರಾಗಿ ಬೆಳೆದೀವಿ.
ಹ್ಮ್
ಇನ್ನು ಮಾಮೂಲಿ ನಮ್ಮ ತಾತವ್ರ ಪಿತ್ರಾರ್ಜಿತ ಆಸ್ತಿ ಏನಿದೆ ಅಡಿಕೆ ತೆಂಗು ಇದೆ, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಜೊತೆಗೆ ಕಮರ್ಷಿಯಲಾಗಿ ಬಾಳೆ ಮಾಡ್ಕೊಂಡು ಇನ್ನು ಕಮರ್ಷಿಯಲಾಗಿ ಡ್ರ್ಯಾಗನ್ ಫ್ರೂಟ್ ಬೆಳ್ಕೊಂಡಿದ್ದೀವಿ. ಈಗ ನೋಡ್ತಾ ಇರ್ಬೋದು, ಏನು ಅಂದರೆ ನಮ್ಮ ಶುದ್ಧ ಗಾಳಿಗೋಸ್ಕರ ನಾವು ತೋಟದಲ್ಲೇ ಮನೆ ಮಾಡಿಕೊಂಡು ತೋಟದಲ್ಲೇ ವಾಸ ಮಾಡಿದ್ದೀವಿ. ಒಬ್ಬ ರೈತಂಗೆ ಏನು ಐದು ಎಕರೆ ಹತ್ತು ಎಕರೆ ಫ್ಲಾಟೇ ಬೇಕಂತ ಏನಿಲ್ಲ, ಒಂದೊಂದು ಅಡಿ ಜಾಗನೂ ಯುಟಿಲೈಸ್ ಮಾಡ್ಕೋಬೋದು. ಈಗ ನಾವು ಅದೇ ಥರ ನೋಡಬೇಕು ಅಂತ ಹೋದರೆ ನಾವು ಒಂದು ನಾಲ್ಕು ಗುಂಟೆ ಜಾಗದಲ್ಲಿ ಒಂದು ಕಣ ಹುಲ್ ಬಡಿಯಕ್ಕೆ ಮಾಡ್ಕೊಂಡಿದ್ದು ಅದು ಐದಾರು ವರ್ಷದಿಂದ. ಈಗ ರೀಸೆಂಟಾಗಿ ಒಂದು ಎರಡು ವರ್ಷದಿಂದ ಯಾಕೆ ಇದು ನಾವು ವೇಸ್ಟ್ ಮಾಡಬೇಕು ಜಾಗ ಅಂತ ನೋಡಿ ಒಂದು ಡ್ರ್ಯಾಗನ್ ಫ್ರೂಟನ್ನು ಕೃಷಿನ ತಗೊಬಂದು ಅವಲಂಬಿಸ್ಕೊಂಡು ಅದ್ರಲ್ಲಿ ನೋಡ್ತಾರೆ ನಾಲ್ಕು ಗುಂಟೆಲೆ ನಮಗೆ ಲಕ್ಷ ಲಕ್ಷ ವರ್ಷಕ್ಕೆ ಲಕ್ಷ ಲಕ್ಷ ಆದಾಯ ಆಗ್ತಿದೆ. ಅಂದಂತೆ ಇಲ್ಲೇ ಇಲ್ಲೇ ಲಕ್ಷ ಲಕ್ಷ ಪ್ರೆಸೆಂಟ್ ನಾಲ್ಕು ಗುಂಟೆ.
ಅಂದ್ರೆ ನಾಲ್ಕು ಗುಂಟೆ ಜಾಗದಲ್ಲಿ ಲಕ್ಷ ಲಕ್ಷ ದುಡ್ಡು ಸಂಪಾದನೆ ಮಾಡ್ತಾ ಇದ್ರ ಪ್ರೆಸೆಂಟ್. ನಾಲ್ಕು ಗುಂಟೆ ಜಾಗದಲ್ಲಿ ಡ್ರ್ಯಾಗನ್ ಗಿಡ ಇಟ್ಟು.
ಹಾಂ ಹಾಂ ಅಂದರೆ ಈ ಇಲ್ಲೇ ನೋಡ್ಬೋದು, ಇಲ್ಲೇ ನೋಡಿ ತೆಂಗು, ಅಡಿಕೆ, ಬಾಳೆ, ವೀಳ್ಯದೆಲೆ, ಕಾಡುಮೆಣಸು, ಇನ್ನು ಮನೆ ಬಳಕೆಗೆ ಹಿತ್ಲವರೆ ಗಿಡ ಎಲ್ಲಾನು
ಹಾ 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 ಸೂಪರ್ ಅಲ್ವಾ ಅಕ್ಷಯ್ ಅವ್ರೆ? ಹಾ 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 ಇಲ್ಲಿ ವಿಳೆದೆಲೆ ಎಲ್ಲ ಹಾಕಿದಿರಾ ಇಲ್ಲಿ ಇದ್ರೊಳಗಡೆ ಬಾಳೆ ಒಳಗೆಲ್ಲ?
ಬಾಳೆ ಒಳಗಡೆನೆ ವೀಳ್ಯದೆಲೆ ಇದೆ.
ಹಾ, ಅಡಿಕೆ ಹಾಕಿದ್ದೀರಾ?
ಇದು ಒಂದು ತರ ನೋಡಕ್ ಹೋದ್ರೆ ಇದು ಒಳ್ಳೆ ಮಿಶ್ರ ಬೆಳೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಈಗ ಇಲ್ಲೇ ನೋಡಿ ಮನೆ ಬಳಕೆಗೆ ನಿಂಬೆ ಗಿಡ ಇದೆ, ಅದರಂತೆ ಹಾ ವೀಳ್ಯದೆಲೆ.
ಹ್ಮ್ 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 ಇದು ವಿಳೆದೆಲೆ ಅಲ್ವಾ ಇದು? ಹಾ
ಇದು ವೀಳ್ಯದೆಲೆ ಮೇಂಟೆನೆನ್ಸ್ ನೋಡಕ್ ಬಂದ್ರೆ ಇದು ಯಾವ್ದಕ್ಕೋಸ್ಕರ ಅವಲಂಬಿಸ್ಕೊಂಡು ಅಂದ್ರೆ ನನ್ನ ಅಜ್ಜಿಯವ್ರಿಗೆ ದಿನನಿತ್ಯ ವೀಳ್ಯದೆಲೆ ಬಳಕೆ ಇದೆ, ತುಂಬಾ ಇದೆ, ಅವ್ರಿಗೋಸ್ಕರ ಆಗುತ್ತಲ್ಲ ಅಂತ ಒಂದ್ ಎರಡು ಬಳ್ಳಿ ನೆಟ್ಟು ಒಂದ್ ಐದು ಆರು ವರ್ಷದ ಹಿಂದೆ.
ಹಾ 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 ಹಾ
ಈಗ ಅವರು ಬಳಸ್ಕೊಂಡು ಯಥೇಚ್ಛವಾಗಿ ಮನೆ ಹತ್ರ ಬಂದವ್ರಿಗೂ ಒಂದು ಎರಡು ಎಲೆ ಕೊಡ್ತಾರೆ.
ಸಿಟಿಯಿಂದ ನೀವು ಏನು ದುಡ್ಡು ಕೊಟ್ಟು ತಂದು ಏನು ತಿಂತಿಲ್ಲ.
ಈಗ ನನಗ್ ಬುದ್ಧಿ ಬಂದಾಗ್ಲಿಂದಾನು ನಮ್ಮ ಮನೆಗೆ ವೀಳ್ಯದೆಲೆ ಕೊಂಡಿರೋದನ್ನೇ ನಾನು ನೋಡಿಲ್ಲ.
ಹಾ ಹಾ
ಫಂಕ್ಷನ್ಗಳಾಗ್ಬೋದು, ಈಗ ಮನೇಲಿ ವರ್ಷಕ್ಕೊಂದ್ ಕಾರ್ಯ ಯಾವ್ದಾದ್ರು ಮಾಡೇ ಮಾಡ್ತೀವಿ ಹಬ್ಬ ಹುಣ್ಣಿಮೆಗಳಲ್ಲಿ, ವೀಳ್ಯದೆಲೆ ಬಳಕೆ ಬೇಕು.
ನಾವು ಕೊಂಡಿದ್ದಂತೂ ನೋಡಿಲ್ಲ. ಇನ್ನು ಮನೆ ಬಳಕೆಗೆ ನಮ್ಮದೇ ಅಡಿಕೆ ಗಿಡ ಇರೋದ್ರಿಂದ ಅಡಿಕೆನೂ ಬೇಕಾದಷ್ಟು ಬೇಯಿಸ್ಕೊತೀವಿ, ಬೇಯಿಸಿ ಒಣಗಿಸಿ ಅಡಿಕೆ ಮಾಡ್ಕೋತೀವಿ.
ಹ್ಮ್
ಇನ್ನು ಅದರಂತೆ ನೋಡ್ಬೋದು.
ನಿಂಬೆಹಣ್ಣು ಹಾಕಿದಿರ ಅಲ್ಲಿ ನೋಡಿದೆ ನಾನು, ನಿಂಬೆಹಣ್ಣಿನ ಗಿಡ ಇದೆ, ನಿಂಬೆಹಣ್ಣಿನ ಗಿಡ ಇಲ್ಲ ಇದೆ ನೋಡಿ, ನಿಂಬೆಹಣ್ಣಿನ ಗಿಡ ಇದೆ.
ಹ್ಞೂ, ನಿಂಬೆಹಣ್ಣು ಇಲ್ಲೇ ಇಲ್ಲೇ ಇದೆ. ಇನ್ನು ಮೆಣಸು ಬಳಕೆ ಬೇಕು ಯಾವುದೇ ಆದ್ರೂ ಒಂದು ಒಗ್ಗರಣೆಗಾಗ್ಲಿ ಅದಕ್ಕಾದ್ರೆ.
ಮೆಣಸು. ಹ್ಮ್ ಓ ಮೆಣಸು ನೀವು ಮೆಣಸು ಇಲ್ಲೇ ಇದ್ರಿಂದ ತಗೊಳ್ತೀರಾ ನೀವು ಮನೆಗೆ?
ಹಾಂ ಹಾಂ ಇಲ್ಲೇ ಇದೆ ಮನೆ ಮುಂದ್ಲು ತೋಟ ಆದ್ರಿಂದ ಮೇಂಟೆನೆನ್ಸ್ಗೆ ಏನು ನಮ್ಗೇನು ತೊಂದರೆ ಇಲ್ಲ.
ಹಾ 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 ಮೆಣಸು ಇದು ಯಾವ ತರ ಬೆಳೆ ಇದು?
ದಿನನಿತ್ಯ ಆರಾಮಾಗಿ ಬೆಳಗ್ಗೆ ಎದ್ರೆ ಒಂದು ವಾಕ್. ಇದು ಸೇಮ್ ವಿಳ್ಯದೆಲೆ ತಳಿನೇ ಸೇರುತ್ತೆ ಇದು ಬಳ್ಳಿ.
ಹಾ ಹಾ
ಇದು ಮೂಲತಃ ನಾವು ತಂದಿದ್ದು ಸಕಲೇಶ್ಪುರದಿಂದ ತಂದು ನೋಡೋಣ ನಮ್ಮ ಕಡೆ ಬರುತ್ತಾ ವೆದರ್ಗೆ ಅಂತ ನೋಡ್ದು.
ಇದು ಇದನ್ನು ತಿಂತಾರಾ?
ಇಲ್ಲ ಇಲ್ಲ, ಎಲೆ ತಿನ್ನಲ್ಲ ಇದು.
ಎಲ್ಲ ತಿನ್ನಲ್ಲ ಅಲ್ಲ ಮೆಣಸು?
ಮೆಣಸು ನೋಡಿ ಇಲ್ಲೇ ಬಿಟ್ಟಿದೆ ಇದು.
ಹಾ ಹಾ ಒಂದು ಕಿತ್ಕೊಡಿ ನೋಡೋಣ. ಅದು ಇನ್ನೂ ಎಳೆದಲ್ವಾ ಇದು?
ಇದು ಇನ್ನು ಎಳೆದಿದು.
ಹಾ ಹಾ ಹಾ
ಇದು ಬಲ್ತು ಸ್ವಲ್ಪ ದಪ್ಪ ಆಗಿ ಅದು ರೆಡ್ ಕಲರ್ ಟರ್ನ್ ಆಗ ರೆಡ್ ಕಲರ್ ಬಂದು ಒಣಗಿಸಿದ್ರೆ ಅದೇ ಮೆಣಸು.
ಅದು ರೆಡ್ ಕಲರ್ ಆಗಿ ಅದು ಒಣಗಿಸ್ತೀರಾ ನೀವು? Okay okay. ಅಂದ್ರೆ ನಾನು ಹೇಳ್ತಾ ಇರೋದು ಕೇಳ್ತಾ ಇರೋದು ರೆಡ್ ಇದ್ರಿಂದಲೇ ಅಂದ್ರೆ ಫುಲ್ ಹಣ್ಣಾದ್ಮೇಲೆ ಇದ್ರಲ್ಲೇ ಬ್ಲಾಕ್ ಕಲರ್ ಆಗಲ್ವಾ ಅದು?
ಇದ್ರಲ್ಲೇ ಬ್ಲಾಕ್ ಕಲರ್ ಆಗಾಕ್ಬಿಟ್ರೆ ಉದ್ರೋಗ್ಬಿಡುತ್ತೆ, ಅದು ವೇಸ್ಟ್ ಆಗುತ್ತೆ, ಉದ್ರೋಗ್ಬಿಡುತ್ತೆ, ಅದು ಗೊಂಚಲಲ್ಲಿ ಇರಲ್ಲ.
ಕೆಳಗಡೆ ಕುದುರೋಗ್ಬಿಡುತ್ತೆ. ಹಾ ಅದನ್ನೇ ನೀವು ಕಿತ್ತು ಅದನ್ನ ಕಿತ್ಕೊಂಡು ಕುಯ್ಕೊಂಡು ನೀವು ತಗೊಂಡೋಗಿ ಒಣಗಿಸಿ ಅದನ್ನ ಹಾ
ರೆಡ್ ಇದ್ರೆ ಅದ್ರಲ್ಲೇ ಇರುತ್ತೆ, ಬ್ಲಾಕ್ ಇದ್ರೆ ಕುಯ್ಯಕ್ಕಾಗಲ್ಲ. ಹ್ಮ್ ಹ್ಮ್ ಇದ್ರಲ್ಲೇ ಬ್ಲಾಕ್ ಆಗುತ್ತೆ, ಏನ್ ತೊಂದ್ರೆ ಇಲ್ಲ. ಆದ್ರೆ ಕುಯ್ಯಕ್ಕೆಲ್ಲ ಕಷ್ಟ ಆಗುತ್ತೆ, ವೇಸ್ಟ್ ವೇಸ್ಟ್ ಆಗುತ್ತೆ ಜಾಸ್ತಿ.
ಹ್ಮ್ ಅಂದ್ರೆ ನಿಮ್ ಮನೆಗೆ ಯಾವ್ದೇ ರೀತಿ ನೀವು ಸಿಟಿಯಿಂದ ಏನು ತರಲ್ಲ,
ಸಿಟಿಯಿಂದ ಆಲ್ಮೋಸ್ಟ್ ಎಷ್ಟು ನಮ್ಮ ಕಡೆಯಿಂದ ಸಾಧ್ಯ ಅಷ್ಟೇ ಅವಾಯ್ಡ್ ಮಾಡ್ತೇವೆ, ಉಪಯೋಗಿಸ್ಕೊಂಡು ಮಾಡ್ತೇವೆ.
ಸಾವಯವ ಗೊಬ್ಬರ ಉಪಯೋಗಿಸ್ಕೊಂಡು ಮನೆಯಲ್ಲಿ ನೀವು ಎಮ್ಮೆ ದನಗಳು ಗೊಬ್ಬರ ಬಳಸ್ಕೊಂಡು ನೀವು ಏನ್ ಬೇಕು ಬಳಸ್ಕೊಂಡಿದ್ದೀರಾ.
ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಏನೋ ಗೊಬ್ಬರ ಹಾಕ್ಬೇಕಂತ ಏನಿಲ್ಲ. ಈಗ ಬಾಳೆಗೆ ಏನ್ ಹಾಕ್ತಿವಿ ಗೊಬ್ಬರ ಅದನ್ನೇ ತಗೊಳುತ್ತೆ.
ಹ್ಮ್
ಇನ್ನ ತೆಂಗಿನ ಮರಕ್ಕೆ ಏನಿಲ್ಲ. ಈಗ ಎಲ್ಲದಕ್ಕೂ ಒಂದೇ ಸಲ ನೀರ್ ಬಿಡ್ತೀವಿ, ಎಲ್ಲದಕ್ಕೂ ಆಗುತ್ತೆ.
ಹ್ಮ್
ಸಪ್ರೇಟ್ ಆಗಿ ಬಾಳೆಗೆ ಬಿಡ್ಬೇಕು, ಅಡಿಕೆಗೆ ಬಿಡ್ಬೇಕು ಅಂತ ಏನಿಲ್ಲ.
ಸೂಪರ್.
ನೋಡ್ತಾ ಇರ್ಬ ನೋಡ್ತಾ ಇದ್ರಲ್ಲ, ಯಾವ್ದು ಯಾವ್ದು ಕಳಪೆ ಆಗಿಲ್ಲ, ಎಲ್ಲ ಚೆನ್ನಾಗಿದೆ.
ಇದು ಇದು ಫುಲ್ ತೆಂಗಿ ಮರ ಫುಲ್ ಅಲ್ಲಿವರೆಗೂ ಹೋಗುತ್ತೆ ಬೆಳ್ಕೊಂಡು ತೆಂಗಿ ಮರದ್ರಿಂದ.
ಅಲ್ಲಿವರೆಗೂ ಹೋಗುತ್ತೆ. ನಾವು ಒಂದೊಂದ್ ಸ್ವಲ್ಪ ಕಟ್ ಮಾಡ್ಕೋತೀವಿ ಅಲ್ಲಿ ಗಂಟ ಹೋದ್ರೆ ಕುಯ್ ಹ್ಮ್ ಅದು ತುಂಬಾ ಹೈಟ್ ಆಯ್ತು, ಕಟ್ ಮಾಡ್ಕೋಬೇಕಿತ್ತು.
ಅಲ್ಲಿ ಹೋಗಿದೆಯಲ್ಲ ಅಲ್ಲಿ ಇದ್ರಲ್ಲಿ ಯಾವ್ದ್ರಲ್ಲಿ ಅಡಿಕೆ ಗಿಡದಲ್ಲಿ ಹೋಗ್ಬಿಟ್ಟಿದೆಯಲ್ಲ, ಅದೆಲ್ಲ ಹೆಂಗ್ ಕಟ್ ಮಾಡ್ಕೋತೀರಾ ಎಲೆ ಅಲ್ಲಿವರೆಗೆ ಹತ್ತ ಹತ್ತೀರಾ ಹತ್ತಿಸ್ತೀರಾ?
ಹ್ಮ್ ಅಲ್ಲಿವರೆಗೆ ಕತ್ರಿ ಇದೆ, ಇಲ್ಲ ಏಣಿ ಏಣಿ ಹಾಕ್ತಿವಿ.
ಹ್ಮ್ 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 ಸೂಪರ್. ಇಷ್ಟು ಜಾಗದಲ್ಲಿ ಏನೇನೆಲ್ಲ ಬೆಳಿಬೋದು ಅಂತ ತೋರಿಸ್ಕೊಟ್ಟಿದ್ದೀರಾ ನೀವು. ಒಂದೇ ಜಾಗದಲ್ಲಿ ನೀವು ಹತ್ತು ತರ ವ್ಯವಸಾಯ ಮಾಡಿ ಕೃಷಿ ಮಾಡಿ ವಿವಿಧವಾದ ಏನೇನೋ ಬೆಳೆದು ಇಲ್ಲಿ ಎಲ್ಲ ತೋರಿಸಿದ್ರ. ಇದೆಲ್ಲ ಮನೆಗೆ ಇಲ್ಲಿಂದಲೆಲ್ಲ ತೊಗೊಳ್ತೀರಾ ಆಮೇಲೆ.
ಮನೆಗೆ ಆಗುತ್ತೆ. ಇಲ್ಲೇ ನೋಡ್ಬೋದು, ಒಂದ್ ನಾಲ್ಕರಿಂದ ಐದು ತರದ್ದು ಇದೆ
ಹ್ಮ್ ಹ್ಮ್ ಸೂಪರ್.
ಸರ್. ಈಗ ನಾಲ್ಕು ಗುಂಟೆ ಜಾಗ ಅಂತ ಹೇಳಿದ್ನಲ್ಲ, ಇದೆ ನೋಡಿ ಸರ್. ಇದ್ರಲ್ಲೇ ಒಂದು ನಾ ಮೂರರಿಂದ ನಾಲ್ಕು ಗುಂಟೆ ಬರ್ಬೋದು ಅಷ್ಟೇ ಇದು.
ಹ್ಮ್
ಇದ್ರಲ್ಲೇ ಮೊದ್ಲು ಕಣ ಮಾಡ್ಕೊಂಡು ಹುಲ್ ಬಡಿಯೋದು ಆಗ್ಲಿ ಏನೋ ಒಂದು ಮಾಡ್ತಿದ್ದೆ, ಹುಲ್ ರಾಶಿ ಹುಟ್ಟೋದು. ಅದನ್ನ ಸುಮ್ನೆ ವೇಸ್ಟ್ ಆಗಿ ವರ್ಷ ಪೂರ್ತಿ ಡೆಡ್ ಆಗಿ ಬಿದ್ದಿತ್ತು ಒಂದು ನಾಲ್ಕೈದು ವರ್ಷ.
ಹಾ ಹಾ
ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ಇದನ್ನ ಯಾಕೆ ವೇಸ್ಟ್ ಮಾಡ್ಬೇಕು ಅಂತ ಡ್ರ್ಯಾಗನ್ ಫ್ರೂಟ್ ಮಾಡೋಣ ನೋಡೋಣ, ಇದ್ರಲ್ಲಿ ಏನು ಆದಾಯ ಮಾಡ್ಬೋದು ಅಂತ ನೋಡ್ತಾ ಇದ್ವಿ. ಈಗ ನೋಡ್ತಾ ಇದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಆದಾಯ ಸಿಗ್ತಾ ಇದೆ ನಮಗೆ ಪ್ರೆಸೆಂಟು.
ನಾಲ್ಕು ಗುಂಟೆ ಜಾಗದಲ್ಲಿ
ಯಾವುದೇ ಇದಕ್ಕೆ ಮೇಂಟೆನೆನ್ಸ್ ಏನಂದ್ರೆ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಇದು.
ಸರ್. ಇಲ್ಲಿ ನಾಲ್ಕು ಗುಂಟೆನೂ ಇಲ್ವಲ್ಲ ಸರ್? ಇಲ್ಲಿ ನೋಡ್ತಾ ಇದ್ರೆ ಒಂದು ಒಂದ್ ಮೂರ್ ಕುಂಟೆ ನಂಗೆ ಕಾಣಿಸ್ತೈತಿ ಇಲ್ಲಿ.
ನಾಲ್ಕು ಗುಂಟೆ ಒಳಗೆ ಇದೆ ಸರ್, ಕಮ್ಮಿ ಮೂರು ಕುಂಟೆಯಿಂದ ಇದೆ.
ಹಾ
ನೋಡ್ಬೋದು, ಒಂದು ಡ್ರಿಪ್ ಸಿಸ್ಟಮ್ ಮಾಡ್ಬಿಟ್ಟಿದೀವಿ ಇದಕ್ಕೆ. ಬೇರೆ ಯಾವ್ದು ನೀರ್ ಹಾಯ್ಸೋದಾಗ್ಲಿ ತೊಂದರೆ ಇಲ್ಲ ನಮ್ಗೆ.
ಹ್ಮ್ ಹ್ಮ್
ನೀರ್ ಬಿಡೋದೇ ಎಷ್ಟೋ ಕಷ್ಟ ಆಗ್ಬಿಡೋದು. ಡ್ರಿಪ್ ಆದ್ರಿಂದ ನೀರು ಬೀಳುತ್ತೆ. ಈಗ ನೋಡ್, ಒಂದ ಮನೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಹಾಕಿದ್ರಿಂದ ಹಣ್ಣುಗಳು ಸೈಜ್ ಚೆನ್ನಾಗಿದೆ ನೋಡಿ. ಏನ್ ಸೀಮೆ ಗೊಬ್ಬರದಲ್ಲೇ ಏನ್ ಸೈಜ್ ಬರುತ್ತೆ ಅಂತ ಏನಿಲ್ಲ.
ಈ ಹಣ್ಣು ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ತಿಂದು ನೋಡಿದ್ರೆ ಟೇಸ್ಟು, ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಿದ್ರೆ ಯಾವ ಥರ ಟೇಸ್ಟ್ ಇರುತ್ತೆ. ನೀವು ಹೊರಗಡೆ ಮಾಲಲ್ಲೆಲ್ಲ ನೋಡಿ ತಿಂದಿರ್ತೀರ ಆಲ್ಮೋಸ್ಟ್ ಹಣ್ಣುಗಳು. ಆ ಹಣ್ಣಿಗೂ ಈ ಹಣ್ಣಿಗೂ ನೋಡಿ. ಈ ಹಣ್ಣು ಅಲ್ಲೇ ಕಿತ್ತಿರೋದು, ಕಟ್ ಮಾಡ್ಕೊಡ್ತೀನಿ ಕೊಡಿ, ಇಲ್ಲೇ ಟೇಸ್ಟ್ ಮಾಡಿದ್ರಂತ.
ಏನು ಇದು ಒಂದು ಮುಕ್ಕಾಲು ಕೆಜಿ ಐತೇನಪ್ಪ ಇದು?
ಹ್ಞೂ, ಇದು ಒಂದು ಆರ್ನೂರಿಂದ ಏಳ್ನೂರು ಗ್ರಾಮ್ ಏಳ್ನೂರು ಗ್ರಾಮ್ ಹಣ್ಣು ಬರುತ್ತೆ
ಆರ್ನೂರಿಂದ ಏಳ್ನೂರು ಗ್ರಾಮ್ ಇದೆ. ಹಾ, ಓಪ್ಪ, ಇಷ್ಟು ಕೆಂಪು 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 ಐತೆ ಇದು.
ನೋಡಿ ಸರ್, ಟೇಸ್ಟ್ ಮಾಡಿ ಇದು.
ಸ್ನೇಹಿತರೆ, Dragonfruits ಇದು ನಾಲ್ಕು ಕುಂಟೆ ಜಾಗದಲ್ಲಿ ಬೆಳೆದಿರೋ ಅಂತ Dragonfruits ಇದು. ಟೇಸ್ಟ್ ಮಾಡ್ತಾ ಇದ್ದೀನಿ. ಹ್ಮ್ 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 ಒಳ್ಳೆ ಸಕ್ಕರೆ ಮಿಠಾಯಿ ತಿನ್ನಂಗಾಯ್ತೈತೆ. ಏನಾಗ್ತಿರ ಇದಕ್ಕೆ?
ಸರ್, ಏನು ಔಷಧಿ ಏನಿಲ್ಲ.
ಔಷಧಿ ಗೀಸ್ತಿ ಆ ಥರ ಈ ಥರ ಟೇಸ್ಟ್ ಬರಕ್ಕೆ ಗೊಬ್ಬರ ಗಿಬ್ಬರ?
ಒಂದು ಬೆ ಬೇಸಿಗೆ ಟೈಮಲ್ಲಿ ಒಂದೊಂದು ಮೂಟೆ ಕೋಳಿ ಗೊಬ್ಬರ ಹಾಕ್ತೀವಿ.
ಹ್ಮ್
ಇನ್ನಿದ್ದಂತೆ ಕುರಿ ಗೊಬ್ಬರ ಎರಡು ಟೈಮ್ ಕುರಿ ಗೊಬ್ಬರ ಕೊಡ್ತೀವಿ.
ಹ್ಮ್
ಇಲ್ಲ ಟೇಸ್ಟ್ ಸಿಗ್ಬೇಕು ಅಂದ್ರೆ ನಾವು ಸಾವಯವದಲ್ಲಿ ಮಾಡಬೇಕು.
ಹ್ಮ್
ಕೆಮಿಕಲ್ ಆದ್ರೆ ಸಪ್ಪೆ ಬರುತ್ತೆ ಹಣ್ಣು, ಸ್ವೀಟ್ ಬರಲ್ಲ.
ಹ್ಮ್ ಹ್ಮ್
ಇದು ಸ್ಟೆಮ್ಮು ಅಷ್ಟು ಚಿಕ್ಕ ಇದ್ರೂ ನೋಡಿ ಹಣ್ಣಿನ ಸೈಜ್ ಏನು ಕಡಿಮೆ ಇಲ್ಲ.
ಹ್ಮ್ ಹ್ಮ್
ಒಂದು ಎಂಟುನೂರು ಗ್ರಾಮ್ ಬರುತ್ತೆ ಇದು, ಎಂಟುನೂರು ಗ್ರಾಮ್ ಬರುತ್ತೆ ಇದು.
ಶಿಸ್ತಾ ಬರ್ತದೆ ಎಂಟ್ನೂರು ಗ್ರಾಮ್ ಇದು. ಹ್ಮ್
ಇದು ಸೀಸನಲ್ ಕ್ರಾಪ್ ಅನ್ನೋದಕ್ಕಿಂತ ಇದು ನೋಡಿ ಈಗ ಅದು ಹಣ್ಣು ರೆಡಿ ಇದೆ. ಈಗ ಮತ್ತೆ ಹೂವು ಆಗ್ತಾ ಇರೋದು ಆಗ್ತಾ ಇದೆ.
ಹೂವ. ಹ್ಮ್
ಇನ್ನು ಹಣ್ಣು ಸೆಕೆಂಡ್ ಸ್ಟೇಜ್ ಅಲ್ಲಿ ಇದೆ.
ಹ್ಮ್ ಹ್ಮ್ ಇದು ಒಂದು ಗಿಡಕ್ಕೆ ಎಷ್ಟು ಖರ್ಚು ಬೀಳುತ್ತೆ ಇದು?
ಒಂದು ಕಂಬಕ್ಕೆ ನಾವು ಎರಡು ವರ್ಷದಲ್ಲಿ ನಮಗೆ ತೌಸಂಡ್ ರುಪೀಸ್ ಸಾವಿರ ರೂಪಾಯಿ ಬಿದ್ದಿತ್ತು.
ಕಂಬ ಎಲ್ಲಾನು ಹಾಕಿ ನೀವು ರೆಡಿ ಮಾಡಿದ್ದೀರಲ್ಲ. ಹಾ ಹಾ
ಒಂದು ಕಲ್ ಕಂಬ ಇರ್ಬೋದು, ಮೇಲ್ಗಡೆ ಟೈರ್ ಹಾಕ್ಬೋದು, ಟೈರು ಅದಕ್ಕೆ ಕಬ್ಬಣ ಅದು ರಾಡ್ ವೆಲ್ಡಿಂಗ್ ಮಾಡಿ ಟೈರ್ ಕೂರಿಸ್ಬೇಕಾಗುತ್ತೆ.
ಹಾ ಹಾ ಹಾ
ಇನ್ನು ಗಿಡ ಒಂದು ಗಿಡಕ್ಕೆ ನಾವು ತಂದಾಗ ಸೆವೆಂಟಿ ಫೈವ್ ರುಪೀಸ್ ಇತ್ತು, ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ರೂಪಾಯಿ ಗಿಡ.
ಸೆವೆಂಟಿ ರೂಪಾಯಿ. ಹ್ಮ್
ಒಂದು ಕಂಬಕ್ಕೆ ನಾಲ್ಕು ಗಿಡ ನೆಡಬೇಕಾಗುತ್ತೆ
ಹ್ಮ್ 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 ಅಂದ್ರೆ ಖರ್ಚು ಜಾಸ್ತಿ ಇಲ್ಲ ಇದು. ಒಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದೆಲ್ಲ ಇದು ಹ್ಮ್
ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್. ಇನ್ನು ಆಮೇಲೆ ಸ್ವಲ್ಪ ಮನೆ ಗೊಬ್ಬರ ಹಾಕೊಂಡು ನೀರು ಮೇಂಟೈನ್ ಮಾಡ್ಕೊಂಡು, ನೀರು ಯಥೇಚ್ಛವಾಗಿ ಕೇಳಲ್ಲ ಇದು.
ಹ್ಮ್ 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 ಹ್ಮ್
ಇದು ನನ್ನ ಪ್ರಕಾರ ಬರಡು ಭೂಮಿಗೆ ಸೂಕ್ತ ಅನ್ಸುತ್ತೆ ಇದು ಬೆಳೆ, ಸೂಕ್ತ ಬೆಳೆ
ಬರಡು ಭೂಮಿಗೆ ಸೂಪರ್ ಬೆಳೆ ಇದು Dragonfruits. ಇದೆಲ್ಲ ಹೆಂಗ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಹೆಂಗ್ ಮಾಡ್ತೀರಾ ನೀವು ಇದನ್ನ ಮಾರ್ಕೆಟ್?
ಸರ್. ಇದು ಮಾರ್ಕೆಟಿಂಗ್ ಇನ್ನ ಹೊರಗಡೆ ಎಲ್ಲೂ ಕಳ್ಸಿಲ್ಲ ನಾವು.
ಹಾ ಹಾ ಹಾ
ಈಗ ಇನ್ನ ಲೋಕಲಲ್ಲಿ ಕಡಿಮೆ ಇರೋದ್ರಿಂದ ನಮ್ಮ ಶನಿವಾರ ಸಂತೆ ಆಗ್ಬೋದು, ಚನ್ನರಾಯಪಟ್ಟಣ ಸಂತೆ, ನಮ್ಮದೇ ಆಟೋ ಇದೆ, ಟ್ರಾನ್ಸ್ಪೋರ್ಟ್ಗೆ ಏನು ತೊಂದರೆ ಇಲ್ಲ. ಆಟೋದಲ್ಲಿ ಹಾಕೊಂಡೋಗಿ ನಾವೇ ಡಿಸ್ಕೌಂಟಲ್ಲಿ ಏನು per hundred per K G hundred ರುಪೀಸಲ್ಲಿ ಮಾರ್ತಾ ಇದೀವಿ. ಏನು ಸಮಸ್ಯೆ ಇಲ್ಲ. ಸೇಬು ಕಿತ್ಲೆ ಹಣ್ಣು ಎಷ್ಟೋ ದಿನದಿಂದ ಸ್ಟೋರ್ ಆಗಿರೋದು ಜನ ಇನ್ನೂರು ರೂಪಾಯಿ ಕೊಡ್ತಾವ್ರೆ. ಇದು ನೂರು ರೂಪಾಯಿ ಅಂದ್ರೆ ಏನು, ಇದು ಒಂದು ರೀಸನಬಲ್ ಪ್ರೈಸ್ ಅಂತ ಅನ್ಕೋಬೋದು.
ಅಂದ್ರೆ ನೀವು ಬೆಳೆದಿದ್ದ ನೀವೇ ತಗೊಂಡೋಗಿ ಮಾರ್ತಾ ಇದ್ದೀರಾ, ಇದರಿಂದ ನಿಮ್ಗೆ ಬೆನಿಫಿಟ್ ಆಗ್ತಿದ್ಯಾ, ಲಾಭ ಸಿಗ್ತಾ ಇದೆಯಾ?
ನಾವೇ ತಗೊಂಡೋಗಿ ಕೊಡ್ತಾ ಇದೀವಿ, ಬೆನಿಫಿಟ್ ಆಗ್ತಾ ಇದೆ. ಈಗ ನೋಡ್ ಮಧ್ಯವರ್ತಿಗಳಿಂದ ಅರ್ಧ ಬೆಲೆ ಕೇಳ್ತಾರೆ. ಅವರು ಅರ್ಧ ಗಂಟೆ ಕೂತ್ ಮಾರೋದಕ್ಕೆ ಅರ್ಧ ಬೆಲೆ ಸಿಗ್ತಾ ಇದೆ. ನಾವು ವರ್ಷಗಟ್ಲೆ ಬೆಳೀತಾ ಇದ್ರು ಅರ್ಧ ಬೆಲೆ ಸಿಗ್ತಾ ಇಲ್ಲ. ಬರೀ ಆ ವರ್ಷಗಟ್ಲೆಯಿಂದ ಮಾರ್ತಾ ಇದ್ರೆ ಅರ್ಧ ಬೆಲೆ, ಅವ್ರು ಅರ್ಧ ಗಂಟೆ ಕೂತ್ ಮಾರೋರ್ಗೆ ಅರ್ಧ ಬೆಲೆ.
ಹಾ, ಅದೇ ಮತ್ತೆ ರೈತರಿಗೂ
ಹಾ, ನಮ್ ರೈತರುಗಳು ಎಲ್ಲಿ ಲಾಸ್ ಬೀಳ್ತಾ ಇದಾರೆ ಅಂದ್ರೆ ಮೇನ್ ರೀಸನ್ ಇದೇ ಕಾರಣ. ಅದೇ ಅರ್ಧ ವರ್ಷ ಒಂದು ವರ್ಷನೇ ಟೈಮ್ ತಾಳ್ಮೆಯಿಂದ ಇರ್ತೀವಂತೆ, ಅರ್ಧ ಗಂಟೆ ಕೂತ್ ಮಾರೋಣ ಬಿಡಿ, ಅದ್ರಲ್ಲೇನ್ ಸಮಯ ವೇಸ್ಟ್ ಆಗೋದು.
ಖಂಡಿತ ಅದ ಅದ ಕಷ್ಟಪಟ್ಟು ವರ್ಷ ಎಲ್ಲ ಕಷ್ಟಪಟ್ಟು.
ಅದನ್ನ ನಾವು ಒಬ್ರೇ ಅಂತಲ್ಲ, ಎಲ್ಲಾ ರೈತರು ಅದನ್ನ ರೀಸನ್ ಆಗ ಅಳವಡಿಸ್ಕೊಳ್ಬೇಕಲ್ಲ.
ಹ್ಮ್
ಅದನ್ನ ಇದೊಂದು ಮಾತು ಕರೆಕ್ಟ್ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದ್ರೆ ರೈತರುಗಳು ಲಾಸ್ ಅನ್ನೋದು ಬರಲ್ಲ ರೈತರುಗಳಿಗೆ. ಈಗ ಯಾವ್ದೇ ತರಕಾರಿನೂ ಆಗ್ಬೋದು, ಈಗ ಮಧ್ಯವರ್ತಿಗಳ ತರಕಾರಿಗಳು ನಮ್ ರೈತರು ಕೇಳ್ದಷ್ಟು ಕೊಟ್ಟು ಬರ್ತಾ ಇದಾರೆ.
ಹ್ಮ್ ಹ್ಮ್
ರೀಸನಬಲ್ ರೈಟ್ ಗೊತ್ತಿರಲ್ಲ ಅವ್ರಿಗೆ, ಎಷ್ಟೋ ರೈತರುಗಳಿಗೆ ತಿಳುವಳಿಕೆ ಗೊತ್ತೇ ಇರಲ್ಲ, ಅಂತವ್ರಿಗೆಲ್ಲ ಲಾಸ್ ಬರ್ತಾ ಇದೆ.
ಹ್ಮ್ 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 ಹ್ಮ್
ಈಗ ನಾವು ಇದು ಫಿಫ್ಟಿ ರುಪೀಸಲ್ಲಿ ಮಾರ್ಬಿಟ್ರೆ ಈ ಫಿಫ್ಟಿ ರುಪೀಸೇ ಲಾಸ್ ಆಗೋಯ್ತು ಅರ್ಧ ದಿನಕ್ಕೆ ನಮ್ಗೆ. ಒಂದು ವರ್ಷದಿಂದ ಮಾಡಿರೋ ಶ್ರಮ ಎಲ್ಲ ವೇಸ್ಟ್ ಆಗುತ್ತೆ.
ಹೌದೌದೌದು ಹೌದೌದೌದು.
ಅದರಿಂದ ನಾವೇ ಏನಿಲ್ಲ, ದಿನಕ್ಕೆ ಐದು ಕ್ವಿಂಟಾಲಿಂದ ಆರು ಕ್ವಿಂಟಾಲ್ ಹಣ್ಣು ನಮ್ಮ ಚನ್ನರಾಯಪಟ್ಟಣ ಸಿಟಿ ಒಳಗಡೆನೆ ಮಾರ್ತಾ ಇದೀವಿ ನಾವು.
ಚಂದ್ರಪಟ್ಟಣ ಸಿಟಿ ಒಳಗಡೆ ಮಾರ್ತಾ ಇದ್ದೀರಾ ನೀವು.
ಹಾ
ಇದು ಬೆಳೆ ಯಾವ ತರ ಬರುತ್ತೆ? ಇದು ವರ್ಷದ ಬೆಳೆನಾ, ಇದು ಹೆಂಗೆ ಇದು?
ಸರ್, ಇದು ಮಳೆ ಬಿದ್ದ ತಕ್ಷಣ ಮೇ ಇಂದ ಸ್ಟಾರ್ಟ್ ಆಗಿದ್ರೆ ನವೆಂಬರ್ ವರ್ಗ ಬರ್ತಾ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳು ಯಥೇಚ್ಛವಾಗಿ ಸಿಗುತ್ತೆ ಹಣ್ಣು.
ಮೂರು ತಿಂಗಳು ಯಥೇಚ್ಛವಾಗಿ ಸಿಗುತ್ತೆ ಹಣ್ಣು.
ಇದು ಸ್ಯಾಂಪಲ್ ಸ್ಟಾರ್ಟ್ ಆಗೋದೇ ಮೇ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗುತ್ತೆ.
ಮೇ ತಿಂಗಳಿಂದ ಶುರು ಆಗುತ್ತೆ. ಹ್ಮ್ ಹ್ಮ್ ಸೂಪರ್ ಸೂಪರ್. ಅಂದ್ರೆ ನೀವು ರೈತರಿಗೆ ಇನ್ನೊಂದು ಹೇಳೋದು ಏನಂತ ಅಂದ್ರೆ, ಅವ್ರು ಬೆಳೆದಿದ್ದ ವರ್ಷ ಎಲ್ಲ ಕಷ್ಟಪಟ್ಬಿಟ್ಟು ಯಾಕೆ ಮಧ್ಯವರ್ತಿಗಳಿಗೆ ಕೊಡ್ತೀರಾ, ತಗೊಂಡೋಗಿ ನೀವು ಡಿಸ್ಟ್ರಿಬ್ಯೂಷನ್ ಮಾಡಿ ಡೈರೆಕ್ಟ್ ಗ್ರಾಹಕರಿಗೆ ಕೊಡಿ, ಲಾಭ ಸಿಗ್ತಲ್ಲ.
ಲಾ
ಈಗ ಮಧ್ಯವರ್ತಿಗಳು ಬಂದ್ರೆ ಯಾರ ಬಂದ್ರೆ ಕೇಳ್ತಾರೆ, ನೀವು ಅವ್ರು ಕೇಳಿದ ರೇಟಿಗೆ ಕೊಡ್ಬೇಕಾಗುತ್ತೆ.
ಬಂದವ್ರೆ ಒಬ್ರಲ್ಲ, ಮೂರು ನಾಲ್ಕು ಜನ ಬಂದವ್ರೆ, ಐವತ್ತು ರೂಪಾಯಿ ಕೇಳ್ತಾರೆ, ಅರವತ್ತು ರೂಪಾಯಿ ಕೇಳ್ತಾರೆ.
ಹಾ
ಏನೋ ಹೋಲ್ಸೇಲ್ ನಾವು ಕೊಡ್ಬೋದು ಅಂದ್ರೆ ನಾವು ಮಾರ್ತಾ ಇರೋ ರೇಟಲ್ಲಿ ಹತ್ತು ರೂಪಾಯಿ ಕಮ್ಮಿ ಕೊಡ್ಬೋದು.
ಹೌದು.
ಅವರು ಪ್ರಾಫಿಟ್ಗೋಸ್ಕರ ಮಾಡ್ತಾ ಇರ್ತಾರೆ, ಅದಕ್ಕಿಂತ ಅರ್ಧಕ್ಕೆ ಬೆಲೆ ಕೊಟ್ಟರೆ ಲಾಸ್ ಆಗುತ್ತೆ. ಈಗ ರೈತರು ಏನ್ ಮಾಡ್ತಾರೆ, ನಮಗೆ ಮಾರಕ್ ಬರಲ್ವೇನೋ ಅಂತ ಭಯದಲ್ಲಿ ಅಯ್ಯೋ ಹೋದಷ್ಟಕ್ಕೆ ಹೋಗ್ಲಿ ಬಿಡು, ಇದಕ್ಕೆ ಮಾರ್ಕೆಟೇ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಲೋಕಲ್ ಜನಗಳಿಗೆ ಇಲ್ಲದೆ ಇರೋದ್ರಿಂದ ನಮ್ಮ ಲೋಕಲ್ ಜನನೇ ತಿನ್ಲಿ ಬಿಡಿ ನಮ್ಮ ಹಣ್ಣು, ಯಾವುದೋ ಹೋಗಿ ಯಾವುದೋ ಕಂಟ್ರಿಲೋ ಯಾವುದೋ
ನೀವು ಒಂದು ಕೆಜಿ ಮಧ್ಯವರ್ತಿಗಳು ಬಂದ್ಬಿಟ್ಟು ಐವತ್ತು ರೂಪಾಯಿ ಕೇಳ್ತಾ ಇದ್ದಾರೆ ನಿಮ್ನ.
ಐವತ್ತು ರೂಪಾಯಿ ಕೇಳ್ತಾರೆ. ಹ್ಮ್
ನೀವು ತಗೊಂಡೋಗಿ ಅದೇ ಹಣ್ಣನ್ನ ಎಷ್ಟಕ್ಕೆ ಮಾರಿದ್ದೀರಾ?
ಅದೇ ಹಣ್ಣು ನೂರು ರೂಪಾಯಲ್ಲಿ ಮಾರ್ತಾ ಇದೀವಿ, ನೂರು ರೂಪಾಯಿ
ನೂರು ರೂಪಾಯಿ ಮಾರಿದ್ದೀರಾ ಅಂದ್ರೆ ಎಷ್ಟು ಡಿಫ್ರೆನ್ಸ್, ಎಷ್ಟು?
ನಾವೇ ಬೆಳೆದಿರೋದ್ರಿಂದ ನಾವು ನೂರು ಗ್ರಾಮ್, ಇನ್ನೂ ನೂರು ಗ್ರಾಮ್, ನೂರೈವತ್ತು ಗ್ರಾಮ್ ಮುಂಚೆ ಮುಂಗಡವಾಗೆ ಕೊಡ್ತಾ ಇದೀವಿ.
ಅರ್ಧಕ್ಕರ್ಧ ಮುಂಗಡ ಬಗ್ಗೆ ಕೊಡ್ತಾ ಇದ್ದೀರಾ.
ಏನ್ ನಾವು ಎಕ್ಸಾಕ್ಟ್ ವೆಯ್ಟ್ ಅಲ್ಲೇ ಕೊಡ್ತಾ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ತಿನ್ಲಿ ಜನಗಳು, ಒಂದ್ಸಲಿ ತಿಂದು ಯಾರು ಫೇಲ್ ಮಾಡಿಲ್ಲ. ಕ್ವಾಲಿಟಿ ಹಣ್ಣೆ ಕೊಡ್ತಾ ಇದೀವಿ, ಯಾವ್ದು ಡ್ಯಾಮೇಜ್ ಹಣ್ಣು ಕೊಡಲ್ಲ.
ಹಣ್ಣು ತುಂಬಾ ಚೆನ್ನಾಗಿದೆ ಬಿಡಿ. ರೈತರುಗಳು ನೋಡಿ, ನೀವು ಕಷ್ಟಪಟ್ಟು ಯಾವುದೇ ಬೆಳೆ ಬೆಳೀರಿ, ಡ್ರ್ಯಾಗನ್ ಫ್ರೂಟ್ಸ್ ಓನ್ಲಿ ಇದೆ ಅಂತಲ್ಲ, ನೀವು ಯಾವುದೇ ಬೆಳೆ ಬೆಳೀರಿ, ಆದ್ರೆ ನೀವು ಬೆಳೆದಿದ್ನ ನೀವೇ ಒಂದು ನೇರವಾಗಿ ಹೋಗಿ ಗ್ರಾಹಕರಿಗೆ ತಲುಪೋ ರೀತಿ ನೀವು ಅದನ್ನ ಮಾರಾಟ ಮಾಡಿ. ಅದನ್ನ ಬಿಟ್ಟು ನೀವು ಮಧ್ಯವರ್ತಿಗಳಿಗೆ ಅಂದ್ರೆ ಅಷ್ಟೆಲ್ಲ ಕಷ್ಟಪಟ್ಟು ನೀರ್ ಹಾಕಿ ಗೊಬ್ಬರ ಹಾಕಿ ಹಾವು ಚೇಣು ಏನೇನು ಇರ್ತವೆ ಅಲ್ಲೆಲ್ಲ ಕಷ್ಟಪಟ್ಟು ಓಡಾಡ್ಕೊಂಡು ಕೆಲಸ ಮಾಡಿ ತಗೊಂಡು ಮಾರಿ ಯಾರೋ ಒಬ್ರಿಗೆ ನೀವು ಅವ್ರ ಮನೆ ಉದ್ಧಾರ ಮಾಡೋದು, ಅವ್ರ ಬೈಕ್ ನೀವು ತಿನ್ಸದ, ನೀವು ತಗೊಂಡೋಗಿ ಡೈರೆಕ್ಟ್ ನೇರವಾಗಿ ಮಾರಿ ನಿಖರವಾದ ಒಂದು ಒಳ್ಳೆ ಬೆಲೆನ ನೀವು ನೀವು ತಗೊಳ್ಳಿ. ನೀವು ನೀವು ಕಷ್ಟಪಟ್ಟಿರ್ತೀರ, ಅದ್ ನೀವೇ ತಗೋಬೇಕದ್ನ. ರೈತರುಗಳೆಲ್ಲ ನೀವು ನೀವು ನೋಡಿ ಪಾಪ ಎಷ್ಟು ಕಷ್ಟಪಡ್ತೀರಾ, ನೀವು ಲಾಸ್ಟಿಗೆ ಅನುಭವನ ಫಲಾನುಭವಿ ಇನ್ನೊಬ್ಬ ಮಾಡ್ತೀರಾ, ಮಾಡ್ಬಿಡಿ.
ರೈತರಿಗೊಬ್ರಿಗೆ ಎಲ್ಲ ಒಂದು ಮಾತು, ಗ್ರಾಹಕರಿಗೆ ಏನ್ ಹೇಳ್ಬೇಕು ಅಂದ್ರೆ, ಹಿಂಗೆ ಯಾರಾದ್ರೂ ಒಬ್ರು ರೈತರು ಅವರ ಬೆಳೆದಿರೋ ಫಲನ ತಂದು ಮಾರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಯಥೇಚ್ಛವಾಗಿ ಸಪೋರ್ಟ್ ಮಾಡಿ.
ಹೌದು,
ಅದರಿಂದ ರೈತರಿಗೂ ಉಪಯೋಗ ಆಗುತ್ತೆ, ನಿಮಗೂ ಒಳ್ಳೊಳ್ಳೆ ತಾಜಾ ತಾಜಾ ಹಣ್ಣು ಸಿಗುತ್ತೆ. ಹಣ್ಣಾಗ್ಲಿ ತರಕಾರಿ ಆಗ್ಲಿ ತಾಜಾತನದಲ್ಲಿ ಇರುತ್ತೆ ಅದು.
ಖಂಡಿತ.
ಮನೆ ಹತ್ರ ತುಂಬಾ ಜನ ಬರ್ತಾರೆ ಸರ್. ಅದು ಬಂದ್ರೆ ಐದು ಕೆಜಿ ಹತ್ತು ಕೆಜಿ ತಗೊಂಡು ಹೋಗ್ತಾರೆ ಸರ್.
ಐದು ಕೆಜಿ ಹತ್ತು ಕೆಜಿ ಒಂದೇ ಸತಿ ಹೋಲ್ಸೇಲ್ ತಗೊಂಡೋಗ್ತಾರೆ.
ಒಂದೇ ಸಲ ಹೋಲ್ಸೇಲ್ ಆಗಿ ತಗೊಂಡು ಹೋಗ್ತಾರೆ ಸರ್.
ತಗೊಂಡೋಗಿ ಅವ್ರಿಗೆ ಎಲ್ಲ ಬೇಕಾದವ್ರಿಗೆಲ್ಲ ತಿಂತಾರೆ.
ಅವ್ರು ತಿನ್ನೋ ಅಷ್ಟು ಹಣ್ಣು ಮನೆ ಹತ್ರ ಕೊಡ್ತೀವಿ ಸರ್. ತಿನ್ನೋ ಅಷ್ಟು ನನಗೆ ಸಾಕಪ್ಪ ಸಾಕಾಯ್ತು ಇಷ್ಟು ತಿಂದು ಅನ್ನೋ ಅಷ್ಟು.
ಹ್ಮ್ ನಾಲ್ಕು ಕುಂಟೆನೂ ಇಲ್ಲ ಜಾಗ ಇದು. ಒಂದು ಮೂರ್ ಕುಂಟೆ ಜಾಗದಲ್ಲಿ ಯುವ ರೈತ ಓದ್ಕೊಂಡು ಇವತ್ತು ಡ್ರ್ಯಾಗನ್ ಫ್ರೂಟ್ಸ್ ಗಿಡನ ಇಟ್ಕೊಂಡು ಇವತ್ತು ಇದ್ರಲ್ಲಿ ಏನೋ ಒಂದು ಖಾಲಿ ಬಿಡ್ಬೇಕಲ್ಲ ಜಾಗನ ಅಂತ ಅನ್ಬಿಟ್ಟು ಇದ್ರಲ್ಲಿ ಸಾಧನೆ ಮಾಡಿ ತೋರಿಸಿದ್ದಾರೆ. ಒಂದು ಗಿಡಕ್ಕೆ ಬರೀ ಒಂದ್ ಸಾವಿರ ರೂಪಾಯಿ ಖರ್ಚು ಬಿದ್ದಿದೆ ಅಷ್ಟೇ ಅಲ್ವಾ ಅಕ್ಷಯ್ ಅವ್ರೆ? ಒಂದ್ ಗಿಡಕ್ಕೆ ಒಂದ್ ಸಾವಿರ ರೂಪಾಯಿ ಖರ್ಚು ಬಿದ್ದಿದೆ.
ಹ್ಞೂ ಸರ್.
ಇದೇ ಒಂದ್ ಗಿಡ ಇವತ್ತು ಒಂದ್ ಐದೈದು ಸಾವಿರ ವರ್ಷಕ್ಕೆ ಐದೈದು ಸಾವಿರ ದುಡಿತೈತೆ.
ಹಾಂ,
ಮೂವತ್ತು ವರ್ಷ ಮೂವತ್ತೈದು ವರ್ಷದಿಂದ ಪ್ರೊಫೆಷನಲ್ ರೇಷ್ಮೆನೆ ಬೆಳೀತಾ ಇರೋದು ನೀವು.
ನಾವು ಈ ಮಟ್ಟಕ್ಕೆ ಮೇಲ್ ಬರಬೇಕು ಅಂದ್ರೆ ರೇಷ್ಮೆನೇ ಕಾರಣ, ರೇಷ್ಮೆನೇ ಕಾರಣ ಸರ್.
ರೇಷ್ಮೆನೆ ಕಾರಣ. ರೇಷ್ಮೆ ಎಷ್ಟು ಒಂದು ಎಷ್ಟು ಎಕರೆಗೆ ಹಾಕಿದ್ರೆ full total all over?
Sir ರೇಷ್ಮೆ ಒಂದು ನಾಲ್ಕರಿಂದ ಆರು ಎಕರೆಲಿ ಇದೆ ಅದು.
ಹ್ಮ್ ನಾಲ್ಕರಿಂದ ಆರು ಎಕರೆಯಲ್ಲಿ.
ನಾವು ಹುಟ್ಟೋಕ್ಕಿಂತ ಮುಂಚೆ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪವರು, ನಮ್ಮ ಚಿಕ್ಕಪ್ಪವರು ಆಗಿರ್ಬೋದು, ಎಲ್ಲ ರೇಷ್ಮೆ ಕೃಷಿಗೆ ಅವಲಂಬಿತರಾಗಿದ್ದಾರೆ ಸರ್.
ಹ್ಮ್ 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 ಸಪೋಟ ಇದೆಲ್ಲ ಮನೆಗೆ ನೀವು ಏನೇನ್ ಬೆಳ್ಕೋಬೇಕು.
ಮನೆಗೆ ಸಪೋಟ, ಮಾವು ಆಗಿರ್ಬೋದು.
ಹ್ಮ್
ಈಗ ನಮ್ಮ ದೊಡ್ಡಪ್ಪವ್ರ ಆಸೆಯಂತೆ ಶ್ರೀಗಂಧ ಬೆಳಿಬೇಕು ಒಂದು ಸ್ವಲ್ಪ ಮನೆ ಪಕ್ಕದಲ್ಲಿ ಅಂತ ಅದೊಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗಿಡ ಇದೆ, ಶ್ರೀಗಂಧಗಳು ಬೆಳೆಸಿದ್ದಾರೆ.
ಹ್ಮ್ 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 ಇದು ನಿಮ್ ದೊಡ್ಡಪ್ಪರ ಮನೆನಾ?
ಹಾಂ, ದೊಡ್ಡಪ್ಪ ಅವ್ರ ಮನೆ ಸರ್.
ದೊಡ್ಡಪ್ಪರ ಮನೆ. ಒಳ್ಳೆ ಯಾವ್ದೋ ಒಂದು ಒಳ್ಳೆ ನಾಯಿ ಮರಿ ಸಾಕಿದ್ರ ಇಲ್ಲಿ. ಅದು ಬೂದ್ ಬಾಳೆ ಗಿಡ ಅಲ್ವಾ ಅದು?
ಹಾಂ, ಅದು ಮನೆ ಬಳಕೆಗೆ ಸರ್. ಕೆ ಒಂದು ನೀರು ಒಂದು ಬಿಟ್ಟರೆ ಇನ್ನೇನು ಕೊಡಲ್ಲ ಸರ್ ನಾವು ಅದಕ್ಕೆ.
ಹ್ಮ್
ಅದು ನ್ಯಾಚುರಲ್ ಆಗಿ ಹೇಗೆ ಬರುತ್ತೆ ಬರ್ಬೋದು.
ಹ್ಮ್ ಬೂದ್ ಬಾಳೆ ಗಿಡ, ಅದಕ್ಕೇನ್ ಗೊಬ್ಬರ ಗಿಬ್ರ ಹಾಕೋದೇನ್ ಬೇಡ ಅದು ಬೂದ್ ಬಾಳೆ ಗಿಡಕ್ಕೆ.
ಹಾಂ, ಗೊಬ್ಬರ ಏನು ಹಾಕಿಲ್ಲ ನಾವು ಇದುವರೆಗೂ.
ಹ್ಮ್ ನೀರೊಂದು ಕೊಡ್ತೀರ ಅಷ್ಟೇ.
ನೀರೊಂದು ಕೊಡ್ತೀವಿ ಸ್ವಲ್ಪ ಒಣಗ್ದಂಗೆ, ಆದ್ರೆ ನೀರು ಏನು ಅದಕ್ಕೂ ಟೈಮ್ ಟು ಟೈಮ್ ಕೊಟ್ಟಿಲ್ಲ.
ಹ್ಮ್
ನಮ್ಮ ದೊಡ್ಡಪ್ಪ ಅವ್ರು ಎಲ್ಲೋ ಒಂದು ಹಣ್ಣು ತಿಂದು ಹಣ್ಣು ಇಷ್ಟ ಆಗಿ ಅದ್ರ ಟೇಸ್ಟ್ ನೋಡಿ ತಂದು ನೆಟ್ಟಿದ್ರು.
ಹ್ಮ್ ಹ್ಮ್
ಅದು ಸುಮಾರು ಅಲ್ಲೇ ಒಂದು ಆರು ಏಳು ವರ್ಷ ಆಗಿದೆ ಇದು ಹಣ್ಣು.
ಹಾ
ಮಾಮೂಲಿ ಇದೆ ಒಂದು ಸುಮಾರು ಬಿಟ್ಟಿತ್ತು ಇದು ಹಣ್ಣುಗಳು.
ಹಾ ಹಾ ಹಾ
ಈ ಹಣ್ಣು ಟೇಸ್ಟ್ ನೋಡಿ ನಾ ಇವರು ಎಸ್ ಎಲ್ ಭೈರಪ್ಪ ಅವರು ಗೊತ್ತಲ್ಲ ನಿಮಗೆ,
ಇದು ನಮ್ಮ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು, ಸಂದಶಿವರ, ಹೌದು, ಪದ್ಮಭೂಷಣ.
ಸಂತೇಶ್ವರ ಶಿವ, ಹಾಂ ಹಾಂ, ಅವ್ರಿಗೂ ಅವ್ರಿಗೂ ಹಣ್ಣು ಕಳ್ಸ್ಕೊಡ್ತೀವಿ ನಾವು ಇಲ್ಲಿಂದ.
ಓ ಹೌದಾ, ಎಸ್ ಎಲ್ ಭೈರಪ್ಪ ಅವರು ಇಲ್ಲಿಂದಲೇ ಹೋದ.
ಹಣ್ಣು ಹಣ್ಣು ಕಳ್ಸ್ಕೊಡ್ತೀವಿ.
ಹಳಸಿನ ಕೊಟ್ಟು ಕಳಿಸ್ತೀರಾ?
ಹಳ್ಸಿನ ಡ್ರ್ಯಾಗನ್ ಫ್ರೂಟು, ಮಾವು ಎಲ್ಲ ನಮ್ಮ ಹತ್ರ ಏನು ಸಿಗುತ್ತೆ ನಮ್ಮ ಕಡೆಯಿಂದ ಕಳ್ಸ್ಕೊಡ್ತೀವಿ ಸರ್.
ಡ್ರ್ಯಾಗನ್ ಫ್ರೂಟ್ಸ್ ಅಲ್ಲಿಗೆ ಕೊಟ್ಟು ಕಳಿಸ್ತೀರಾ? ಹೌದಾ, ಸೂಪರ್ ಸೂಪರ್. ಇದು ಮರದ ಮೇಲೆ ಹಣ್ಣಾಗುತ್ತಾ?
ಮರದ ಮೇಲೆ ಗೊತ್ತಾಗುತ್ತೆ ಆಲ್ಮೋಸ್ಟ್, ಇಲ್ಲ ಸ್ಮೆಲ್ ಬರೋದು ಯಾವ್ದಾರು ಆಗುತ್ತೆ ಮರದ ಮೇಲೆ ಹಣ್ಣು, ಆಲ್ಮೋಸ್ಟ್ ಮರದ ಮೇಲೆ ಹಣ್ಣಾಗುತ್ತೆ.
ಹಾ, Super super. ಅಲ್ಲಿ ರೇಷ್ಮೆ ಬೆಳೀತಾ ಇದ್ದೀರಾ ಅಕ್ಷಯ್ ಅವರೇ, ಇನ್ನೊಂದ್ ಕಡೆ ಡ್ರ್ಯಾಗನ್ ಫ್ರೂಟ್ಸ್ ಬೆಳೀತಾ ಇದ್ದೀರಾ, ಇನ್ನೊಂದ್ ಕಡೆ ಬಾಳೆ ಹಾಕಿದೀರಾ, ಇನ್ನೊಂದ್ ಕಡೆ ಅಡಿಕೆ ಹಾಕಿದೀರಾ, ಇನ್ನೊಂದ್ ಕಡೆ ತೆಂಗು ಹಾಕಿದೀರಾ.
ಹಾಂ,
ಇಲ್ಲಿ ಇನ್ನೊಂದ್ ಜಾಗ ಕರ್ಕೊ ಬಂದ್ಬಿಟ್ಟು ಶುಂಠಿನೂ ಬೆಳೀತಾ ಇದ್ದೀರಲ್ಲ ಇಲ್ಲಿ.
ಈ ಕಡೆ ಶುಂಠಿ ಅಂದರೆ ಇದನ್ನು ಕಮರ್ಷಿಯಲ್ ಪರ್ಪಸ್ಗೆ ಈಗ ಒಂದು ಎರಡು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಹಾ ಹಾ ಹಾ
ಇದ್ರ ಬಗ್ಗೆನೂ ನಮ್ಗೇನು ಬೇಸಿಕ್ ಅಷ್ಟಕ್ಕಷ್ಟೇ ಏನು ಗೊತ್ತಿರಲಿಲ್ಲ, ಹೊಸ್ದಾಗಿ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದು. ಆದರೂ ಫಸ್ಟ್ ಟೈಮ್ ಮಾಡಿದಾಗಲೇ ಒಳ್ಳೆ ರಿಸಲ್ಟ್ ಬಂದಿತ್ತು ಇದರಲ್ಲಿ, ಚೆನ್ನಾಗಿ ಒಳ್ಳೆ ಇಳುವರಿ ಸಿಕ್ತು.
ಹಾ ಇದನ್ನು ಸಾವಯವದಲ್ಲೇ ಮಾಡ್ತಾ ಇದ್ದೀರಾ ಶುಂಠಿನೂ?
ಇದನ್ನ ಸಾವಯವ ಮಾಡೋಕ್ಕೆ ಅಂತ ಹೇಳಕ್ ಬರಲ್ಲ, ಇದು ಇಂಟಿಗ್ರೇಟೆಡ್ ಕ್ರಾಪ್ ಥರ ಇಂಟಿಗ್ರೇಟೆಡ್ ಆಗಿ ಮಾಡ್ತಾಯಿದ್ದೀವಿ. ಪ್ಲಸ್ ಸಾವಯವ ಪ್ಲಸ್ ರಾಸಾಯನಿಕ
ಎಷ್ಟಕ್ಕೆ ಹಾಕಿದ್ರ ಶುಂಠಿ? ಎಷ್ಟು ಎಕರೆಗೆ ಹಾಕಿದ್ರ?
ಇದು ಒಂದು ಒಂದು ಎರಡು ಎಕರೆಯಲ್ಲಿ ಇದೆ ಸರ್ ಇದು.
ಹಾ
ಇದು ಮೂಲತಃ ನಮ್ಗೇನು ಗೊತ್ತಿಲ್ಲ, ಇದ್ರ ಬಗ್ಗೆ ಐಡಿಯಾನೇ ಇಲ್ಲ. ಇದಕ್ಕೆ ನನಗೆ ಸಲಹೆ ತಜ್ಞ ಅಂತ ಹೇಳಕ್ ಬಂದರೆ ರವಿಕುಮಾರ್ ಅಂತ, ಚನ್ನಕೇಶವ ಆಗ್ರೋ ಕ್ಲಿನಿಕ್ ಔಷಧಿ ಅಂಗಡಿ ಚನ್ನರಾಯಪಟ್ಟಣದ ಹತ್ರ.
ಹಾ ಹಾ ಹಾ
ಅವರು ಟೈಮ್ ಟು ಟೈಮ್ ಎಲ್ಲ ಹೇಳ್ಕೊಟ್ರು ನನಗೆ ಬೇಸಿಕ್ಕಿಂದ. ಅವ್ರು ಏನು ಹೇಳ್ತಾರೆ ಅದೇ ಕೆಲಸ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಸಿಕ್ತು. ಈಗ ಅವ್ರ ಕಡೆಯಿಂದನೂ ಒಂದೊಂದು ನಾನೇ ತಿಳ್ಕೊಂಡಿದ್ದೀನಿ, ಏನು ಶುಂಠಿ ಮಾಡಿದರೆ ಇದು ಮಾಡ್ಬೋದು ನೋಡ, ಇಳುವರಿ ಬರ್ತಾ ಇದೆ ನೋಡೋಣ, ಒಂದರಲ್ಲಿ ಆದಾಯ ಆದರೆ ಒಂದರಲ್ಲಿ ಲಾಸ್ ಆದರೆ ಒಂದರಲ್ಲಿ ಆದಾಯ ಸಿಗುತ್ತೆ ಅಂತ.
ಇಳುವರಿ ಚೆನ್ನಾಗಿ ಬರ್ತಾ ಇದೆಯಾ ಶುಂಠಿ ಲಾಸ್ಟ್ ಟೈಮ್ ಬೆಳೆದಿದ್ದು? ಹ್ಮ್ ಹ್ಮ್
ಈಗ ಸದ್ಯಕ್ಕೆ ನಾವು ನೋಡ್ತಿರೋ ಪ್ರಕಾರ ಎಲ್ಲದರಲ್ಲೂ ಆದಾಯನೇ ಸಿಗ್ತಾ ಇದೆ, ಏನು ಲಾಸ್ ಅನ್ನೋದೇನು ತೊಂದರೆ ಇಲ್ಲ ನಮಗೆ.
ಅಣ್ಣವ್ರದ್ದು ಬಂಗಾರದ ಮನುಷ್ಯ ಮೂವಿ ನೋಡ್ಬಿಟ್ಟು ಅಂದಿನ ಕಾಲದಲ್ಲಿ ಎಷ್ಟೋ ಜನ ಮೂವಿ ನೋಡ್ಬಿಟ್ಟು ಬೆಂಗಳೂರಲ್ಲಿ ಇದ್ದರೆಲ್ಲ ಹಳ್ಳಿಗೆ ಬಂದ್ಬಿಟ್ಟು ರೈತರು ಕೆಲಸ ಮಾಡಿ ಎಷ್ಟೋ ಜನ ಸಾಧನೆ ಮಾಡಿ ತೋರಿಸಿದ್ದಾರೆ ಇನ್ಸ್ಪೈರ್ ಆಗಿ. ಅದೇ ತರ ಶುಂಠಿ, ಇನ್ನೊಂದ್ ಕಡೆ ಡ್ರ್ಯಾಗನ್ ಫ್ರೂಟ್ಸು, ಇನ್ನೊಂದ್ ಕಡೆ ಅಡಿಕೆ, ಇನ್ನೊಂದ್ ಕಡೆ ಬಾಳೆ, ಇನ್ನೊಂದ್ ಕಡೆ ರೇಷ್ಮೆ, ಇಷ್ಟೆಲ್ಲ ನೀವು ಬೆಳಿತಾ ಇದ್ರಲ್ಲ, ಅದ್ರಲ್ಲಿ ಯಾವ್ದೋ ಒಂದ್ ಎರಡು ಲಾಸ್ ಆದ್ರೂ ನಾಲ್ಕು ಕೈ ಹಿಡ್ದೆ ಹಿಡಿತೈತಲ್ವಾ? ನಾಲ್ಕು ಕೊನೆ ಪಕ್ಷ ನಾಲ್ಕು ಲಾಸ್ ಆದ್ರೆ ಎರಡಾದ್ರೂ ಕೈ ಹಿಡ್ದೆ ಹಿಡಿತೈತಲ್ವಾ ಸೀಸನ್ ಅಲ್ಲಿ?
ಎಲ್ಲ ಶ್ರದ್ಧೆಯಿಂದ ಎಲ್ಲಾದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಮಗೆ ಲಾಸ್ ಅನ್ನೋದೇ ಬರಲ್ಲ.
ಲಾಸ್ ಅನ್ನೋದೇ ಬರಲ್ಲ. ಹಂಗೆ
ಲಾಸ್ ಅನ್ನೋದು ನಮಗೆ ನೋಡಿದ ಪ್ರಕಾರ ಈಗ ಸದ್ಯಕ್ಕೆ ಯಾವುದು ಕಂಡಿಲ್ಲ.
ಲಾಸ್ ಏನ್
ಯಾವ್ದ್ರಲ್ಲಾರು ನಾವು ಮೂರು ಬೆಳೆಯಲ್ಲಿ ಲಾಸ್ ಆಗಿ ಮೂರು ಬೆಳೆಯಲ್ಲಿ ಲಾಭ ಆಗುತ್ತೆ ಬಿಡು, ಅದು ಮೇಂಟೈನ್ ಆಗುತ್ತೆ ಅಂತ ಮಾಡೋದು, ನಾವು ಮಾಡಿರೋ ಆರು ಬೆಳೆನೂ ಲಾಭನೇ ಸಿಕ್ಕಿದೆ, ಏನು ಸಮಸ್ಯೆ ಇಲ್ಲ.
ಅಂದ್ರೆ ರೈತರಿಗೆ ನೀವು ಹೇಳೋದಾದ್ರೆ ಒಂದ್ ಕಿವಿ ಮಾತು, ಒಂದು ಬೆಳೆ ಬೆಳೆಯಕ್ಕಿಂತ ಜಾಗದಲ್ಲಿ ನೀವು ಐದು ಎಕರೆ ಹತ್ತು ಎಕರೆ ಜಮೀನು ಇರೋರು ನಾಲ್ಕೈದು ಬೆಳೆನ ಬೇರೆ ಬೇರೆ ತರ ಬೆಳೀರಿ, ಡಿಫ್ರೆಂಟ್ ಆಗಿ ಯೋಚನೆ ಮಾಡಿ, ಥಿಂಕ್ ಮಾಡಿ ಅಂತ ನೀವು ಹೇಳ್ತೀರಾ.
ಐದು ಎಕರೆ ಜಮೀನು ಖಾಲಿ ಇಟ್ಕೊಂಡಿರೋಂಗಿಂತ ಒಂದು ಎರಡು ಎಕರೆ ಜಮೀನು ಇಟ್ಕೊಂಡು ಬೆಳೆ ಸಂಪೂರ್ಣವಾಗಿ ಬೆಳೆಯೋನೇ ಶ್ರೀಮಂತ ಸರ್ ನನ್ನ ಪ್ರಕಾರ.
ಹಾ,
ಐದು ಎಕರೆ ಜಮೀನು ಇಟ್ಟಿರೋನ್ಗಿಂತ ಎರಡು ಎಕರೆಯಲ್ಲಿ ಕೃಷಿ ಮಾಡಿರೋನೇ ಶ್ರೀಮಂತ.
ಎರಡು ಎಕರೆಲಿ ಕೃಷಿ
ನಂದು ಐದು ಎಕರೆ, ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಐತೆ ಅಂತ ಹೇಳ್ಬೋದು, ಏನು ಯೂಸು? ಐದು ಎಕರೆಯಲ್ಲಿ ಮಾಡೋ ಕೃಷಿ ಒಂದು ಎಕರೆಲ್ಲ ನಾನು ಮಾಡೋಣ ಬಿಡಿ.
ಖಂಡಿತ ಹೌದು.
ಐದು ಎಕರೆಯಲ್ಲಿ ಸಿಗೋ ಲಾಭ ಐದು ಎಕರೆ ಫುಲ್ ಹಾಕಿ ನಮಗೆ ಮೇಂಟೆನೆನ್ಸ್ ಸಾಲಕ್ಕಾಗಲ್ಲ.
ಅದೇ ಇರೋ ಜಾಗನೇ ಚೊಕ್ಕವಾಗಿದ್ರು ನೀಟಾಗಿ ಮಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಮಾಡೋಣ ಅಂತ ಬೆಳೆ ಬೆಳೆಯೋಣ ಅಂತ.
ನೀಟಾಗಿ ಮಾಡ್ಬೋದು ಮಾಡ್ಬೋದು.
ನೋಡಿ, ಇದ್ ನೋಡಕ್ಕೇನೆ ಎಷ್ಟು ಎಷ್ಟು ಚೆನ್ನಾಗಿದೆ ಇದು ಶುಂಠಿ. ಇನ್ನ ಕೆಲ್ಸನೂ ಅಷ್ಟೇ, ಇಲ್ಲೆಲ್ಲ ನೀಟಾಗಿ ಎಲ್ಲ ಕಳೆ ಗಿಳೆ ಎಲ್ಲ ಕೀಳ್ಸಿ ಎಷ್ಟು ಚೆನ್ನಾಗಿ ಮಾಡಿದಿರ. ಏನ್ ಸಮಾಚಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಕಣಪ್ಪ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಮತ್ತೆ ಎಷ್ಟು ವರ್ಷ ನಿಮ್ಗೆ ಇಷ್ಟ ಗಟ್ಟಿ ಮುಟ್ಟಾಗಿ ಇನ್ನೂ ಹೆಂಗಾಗಿದ್ದೀರಲ್ಲ?
ಓ, ಏನೋ ಭಗವಂತನ ದಯ ಅದು.
ಹಾ,
ಗಟ್ಟಿಮುಟ್ಟೆ ಅಂದ್ರೆ ನನಗೀಗ ಎಂಬತ್ತೈದು ವರ್ಷ.
ಎಂಬತ್ತೈದು ವರ್ಷ.
ಹ್ಞೂ, ಚೆನ್ನಾಗಿದ್ದೀನಿ ಈಗ.
ಹಾ ಹಾ
ಇವಾಗ ಹಂಗೆ ಪದ ಪದ ಯಾವಾಗ ನನ್ನ ಸಮಸ್ಯೆ ಬರ್ತಾ ಇರ್ತದೆ.
ಹಾ
ಅದಕ್ಕೆಲ್ಲ ಏನ್ ಕಾರಣವಪ್ಪ, ದೇವರ ಕಾರಣ ಅಲ್ವಾ?
ಹಿಂದೆ ನೀವ್ ಏನ್ ತಿಂತಿದ್ರಿ ನೀವು ಇಷ್ಟು ಗಟ್ಟಿಯಾಗಿದ್ದೀರಲ್ಲ?
ನಾವು ರಾಗಿ ಮುದ್ದೆ, ರಾಗಿ ಮುದ್ದೆ, ಹಾ ರಾಗಿ ಮುದ್ದೆ ರೊಟ್ಟಿ,
ರಾಗಿ ಮುದ್ದೆ. ಬೆಸ್ಟ್ ಆಹಾರಕ್ಕೆ ಬೆಸ್ಟ್ ಮೆಡಿಸಿನ್ ಅಂತ ಅಂದ್ರೆ ರಾಗಿ ಮುದ್ದೆ.
ರಾಗಿ ಮುದ್ದೆ ರೊಟ್ಟಿ, ಅದೇ ಸ್ವಲ್ಪ ಅನ್ನ, ಹಾ ಅವರೆಕಾಳು, ತಡ್ನಿಕಾಳು, ಹುರುಳಿಕಾಳು ಅವೆಲ್ಲನೂ ತಿಂತಾ ಇದ್ದು ನಾವು ಅವಾಗ.
ಹಾ, ಕಾಳು ಕಡ್ಡಿಗಳು. ಹಾ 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 ಹಾ
ಇವೆಲ್ಲ ಬಿಸ್ಕೆಟು ಇವೆಲ್ಲ ಇಲ್ಲ ನಮ್ಗೆ.
ಹಾ ಹಾ ಹಾ
ನಮ್ಮ ಮಕ್ಕಳಿಗೂ ಕೊಟ್ಟಿಲ್ಲ ನಾನು.
ಹೌದಾ?
ಹ್ಞೂ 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 ನಾವೇ ತೋಟದಲ್ಲಿ ಬೆಳೆಯೋವು, ಕೊಂಡ್ಕೊಳ್ಳೋವು, ಅಷ್ಟೆಲ್ಲ ಮಾಡೋವು.
ನೀವೇ ಬೆಳ್ಕೊಂಡ್ ತಿಂದಿವ್ರ ತೋಟದಲ್ಲಿ? ಹಾ, ಅವಾಗೇನು ಗೊಬ್ಬರ ಅಂದ್ರೆ ದನ ಕರುಗಳ್ ಗೊಬ್ಬರ ಹಾಕಿವ್ರಿ ಅವಾಗ?
ಹಾ ಅಷ್ಟೇ. ದನ
ಯಾವ್ದು ವಿಷಕಾರಿ ಔಷಧಿಗಳೆಲ್ಲ ತಂದ್ಬಿಟ್ಟು ಬೆಳ್ಕೊಂಡು ತಿಂತಿರ್ಲಿಲ್ಲ.
ಇಲ್ಲ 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 ಇಲ್ಲ.
ಅದಕ್ಕೆ ನೀವು ಇಷ್ಟ ಇಷ್ಟು ವರ್ಷ ಆದ್ರೂ ಗಟ್ಟಿ ಮುಟ್ಟಾಗಿ ಒಳ್ಳೆ ಈಗ್ಲೂ ಒಳ್ಳೆ ಒಳ್ಳೆ ಹೆಂಗು ಲೇಡಿ ತರ ಇದ್ದೀರಾ, ಹುಡುಗಿ ತರ ಆ?
ಹ್ಞೂ
ಅಲ್ವಾ? ನಿಮ್ಮ ಅಮ್ಮಗ ಇವತ್ತೆಲ್ಲ ಡ್ರ್ಯಾಗನ್ ಫ್ರೂಟ್ಸ್ ವ್ಯವಸಾಯ ಎಲ್ಲ ಮಾಡ್ಕೊ ಓದ್ಕೊಂಡು ನಿಮ್ಮ ಅಮ್ಮಗ ಒಳ್ಳೆ ವ್ಯವಸಾಯ ಮಾಡ್ಕೊಂಡು ಚೆನ್ನಾಗಿ ಅದ್ರಲ್ಲಿ ಸಂಪಾದನೆ ಮಾಡ್ತಾ ಇದಾರೆ, ಸಾಧನೆ ಮಾಡ್ತಾ ಇದಾರೆ ದೊಡ್ಡ ಮಟ್ಟಿಗೆ.
ಹ್ಞೂ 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 ಮಾಡ್ತಾವನ್ ಕಣಪ್ಪ, ಮಾಡ್ತಾವ್ರೆ. ನಮ್ಮ ಮೊಮ್ಮಕ್ಳು ಮಾಡ್ತಾರೆ, ನನ್ನ ಮಕ್ಳು ಮಾಡ್ತಾರೆ, ಎಲ್ಲ ಚೆನ್ನಾಗಿ ಇದ್ದೀವಿ ಕಣಪ್ಪ.
ಹಾ ಹಾ ಎಷ್ಟ್ ಜನ ಕುಟುಂಬ ಅಜ್ಜಿ ನೀವೆಲ್ಲ ಫ್ಯಾಮಿಲಿ?
ನಾವೆಲ್ಲವ ನಮ್ಮ ಮೊಮ್ಮಕ್ಳು ನಾವೆಲ್ಲ ಇಪ್ಪತ್ತೆಂಟು ಜನ ಇಪ್ಪತ್ತೊಂಬತ್ತು ಜನ ಕುಟುಂಬ.
ಹಾ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಜನ ಕುಟುಂಬ.
ಹ್ಞೂ ಹ್ಞೂ ನಮ್ಮ ಮೊಮ್ಮಕ್ಳು, ನನ್ನ ಮಕ್ಕಳು, ಸೊಸೆರು ಎಲ್ಲ ಸೇರಿ ಹಾಂ
ಹಾ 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 ಅವತ್ತಿಂದಲೂ ನೀವು ಇದೇ ತರ ಒಗ್ಗಟ್ಟಾಗಿ ಇರೋದು.
ಒಗ್ಗಟ್ಟಾಗ ಇದ್ದೀವಿ.
ಮಕ್ಳಿಗೂ ಅದೇ ಸಂಸ್ಕೃತಿ ಹೇಳ್ಕೊಟ್ಟಿದ್ದೀರಾ, ಒಗ್ಗಟ್ಟಾಗಿ ಬದುಕ್ಬೇಕು, ಹ ಅನ್ಯೂನ್ಯತೆಯಿಂದ ಬದುಕ್ಬೇಕು ಅಲ್ವಾ?
ಹ್ಞೂ ಓ ಹ್ಞೂ ಹ್ಞೂ ಓ ಹ್ಞೂ ಕಣಪ್ಪ.
ಒಳ್ಳೆ ಸಂಸ್ಕೃತಿಯಿಂದ ಬದುಕ್ಬೇಕು, ಒಳ್ಳೆತನದಲ್ಲಿ ಬದುಕ್ಬೇಕು, ಕಷ್ಟಪಟ್ಟು ದುಡಿಬೇಕು, ತಿನ್ಬೇಕು, ಅದೇ ತರ ಹೇಳ್ಕೊಟ್ಟಿದ್ದೀರಾ.
ಓ ಒಳ್ಳೆ ತನ್ ಹ್ಞೂ ಹ್ಞೂ
ನಿಮ್ ಮಕ್ಳು ಅದೇ ತರ ಬದುಕ್ತಾ ಇದಾರೆ ಇವತ್ತೆಲ್ಲ.
ಹ್ಞೂ ಕಣಪ್ಪ, ಹ್ಞೂ ಕಣಪ್ಪ.
ಆ ನೋಡಿ, ಒಬ್ಬ ರೈತ ರೈತಾಪಿ ಕುಟುಂಬದಲ್ಲಿ ಇವತ್ತು ಏನೇನೆಲ್ಲ ಸಾಧನೆ ಮಾಡ್ಬೋದು, ಏನೇನೆಲ್ಲ ಬದುಕಿ ತೋರಿಸ್ಬೋದು ಅನ್ನೋದನ್ನ ನೀವು ಉದಾಹರಣೆ.
ಓ
ನೀವು ಎಷ್ಟೋ ಜನಕ್ಕೆ ನೀವು ರೇಷ್ಮೆ ಬೆಳೀತಾ ಇದ್ದೀರಾ, ಬಾಳೆ ಬೆಳೆದಿದ್ದೀರಾ,
ಹ್ಞೂ ಈಗ ನಮ್ಮ ಅಮ್ಮ ನನ್ನ ಮಕ್ಕಳು ಅಲ್ಲ ಮೂವತ್ತು ವರ್ಷ ಮೂವತ್ತೈದು ವರ್ಷ ರೇಷ್ಮೆ ಬೆಳೆಯಕ್ಕೆ ಹಿಡ್ದು ನಾವು
ಮೂವತ್ತು ವರ್ಷದಿಂದಲೂ ನೀವು ರೇಷ್ಮೆ ಬೆಳೀತಾ ಇದ್ದೀರಾ.
ಹ್ಞೂ ಬೆಳೀತಾ ಇದ್ವಿ.
ಹಾ ಹಾ ಹಾ
ಓ ಅವಾಗ್ಲಿಂದಲೂ ಅದೇ ಒಂದ್ ಎರಡು ಆಳು ಕಟ್ಕೊತಾರೆ, ಇಲ್ಲ ಅಂದ್ರೆ ನಮ್ಮ ಮಕ್ಕಳೇ ಎಲ್ಲನೂ ಮಾಡ್ತಾರೆ ಮಾಡ್ತಾರೆ ಅಡ್ ಮಾಡ್ತಾರೆ.
ಹಾ ನಿಮ್ ಮಕ್ಳೇ ಮಾಡ್ತಾರೆ ಎಲ್ಲಾರುವೆ, ಎಲ್ಲ ಅವರೇ ಕೆಲಸ ಮಾಡ್ಕೊಂಡು ಅವರೇ ಎಲ್ಲ ಜಮೀನಲ್ಲಿ ಮಾಡ್ತಾರೆ, ಮೊಮ್ಮಕ್ಳು ಮಾಡ್ತಾರೆ.
ಹ್ಞೂ ಮಾಡ್ತಾರೆ. ಹ್ಞೂ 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 ಮತ್ತೆ
ಡಿಜಿಟಲ್ ಯುಗ ಇದು, ಮೊಬೈಲ್ ಯುಗ ಇದು. ಮಕ್ಳುಗಳೆಲ್ಲ ಒಂದ್ ಸ್ವಲ್ಪ ಮೊಬೈಲ್ ಇಟ್ಕೊಂಡೆಲ್ಲ ಹೊಂಟೋಗ್ಬಿಡ್ತಾರೆ, ಕೆಲಸ ಕಾರ್ಯ ಏನು ಮಾಡಕ್ಕಲ್ಲ.
ಹ್ಞೂ ಇಲ್ಲ ಇಲ್ಲ, ನಮ್ಮ ಮಕ್ಳು ಹಂಗೆ ಮಾಡೋದಿಲ್ಲ.
ಅಂತದ್ರಲ್ಲಿ ನಿಮ್ಮ ಮಕ್ಳೆಲ್ಲ ಪಾಪ ಎಲ್ಲ ನಿಂತ್ಕೊಂಡು ಅವರೇ ಎತ್ತಲ್ಲೇ ಆಹಾರ ಹೊಡಿತಾರೆ, ಔಷಧಿ ಹೊಡಿತಾರೆ, ಕಳೆ ಎಲ್ಲ ಕೀಳ್ತಾರೆ, ಎಲ್ಲ ಅವರೇ ಮಾಡ್ತಾರೆ.
ಹಾಂ ಎಲ್ಲ ಮಾಡ್ತಾರೆ ಮಾಡ್ತಾರೆ. ಹ್ಞೂ
ಹಿಂಗ್ ಇರ್ಬೇಕಾದ್ರೆ ರೈತರಿಗೆ ಯಾಕೆ ಲಾಸ್ ಆಗುತ್ತೆ ಮತ್ತೆ?
ಇಲ್ಲ ಅಲ್ಲ, ಮಾಡಿದ್ರೆ ಅಚ್ಚುಕಟ್ಟಾಗಿ ಆಯ್ತದಪ್ಪ.
ಅವ್ರ ಕೆಲಸ ಅವ್ರ ಅಚ್ಚುಕಟ್ಟ ಮಾಡ್ಕೊಂಡು ಹೋದ್ರೆ
ಒಂದ್ ಸುಳ್ಳು ಹೇಳ್ದಲ್ಲವ, ಒಂದ್ ಕಳ್ತನ ಮಾಡ್ದಲ್ಲವ, ಚೆನ್ನಾಗಿ ನಾವು ಕಷ್ಟ ಮಾಡಿ ದುಡ್ದು ತಿನ್ಬೇಕು ಅಂದ್ರೆ ಚೆನ್ನಾಗಿರ್ಬೋದಪ್ಪ.
ಅಲ್ವಾ? ಹಾ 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 ಹೌದು ಹೌದು,
ಹಾ ಅಲ್ಲ, ಈಗ ಸುಳ್ ಸುಳ್ಳು ಹೇಳ್ಕೊಂಡು ಸುಮ್ಕ ತಿರ್ಗಾಡಿದ್ರೆ ಎಲ್ಲಪ್ಪ ಸಪಾತ ಆಯ್ತದ ಅಲ್ವಾ?
ಏನು ಸಿಗಲ್ಲ ಅಲ್ವಾ?
ಅಲ್ವಾ?
ಅಂದ್ರೆ ಜಮೀನಲ್ಲಿ ವ್ಯವಸಾಯ ಮಾಡ್ಕೊಂಡು ಕರೆಕ್ಟ್ ಆಗಿ ಯೋಚನೆ ಮಾಡಿ ಕೆಲಸ ಮಾಡಿದ್ರೆ ಅದ್ರಲ್ಲಿ ಸಂಪಾದನೆ ಮಾಡ್ಬೋದು, ಬದುಕ್ಬೋದು, ಅದ್ರಲ್ಲಿ ಒಳ್ಳೆ ಜೀವನ ಕಟ್ಕೋಬಹುದು ಅದ್ರಲ್ಲಿ.
ಗೇಯ್ಬೇಕು, ಬೇರ್ ಬೆಳೆಸ್ಬೇಕಪ್ಪ, ಮಾಡ್ಬೋದು. ಹ್ಞೂ ಹ್ಞೂ ಅಲ್ವಾ?
ಕರೆಕ್ಟ್ ಅಲ್ವಾ?
ಹ್ಞೂ
ಅದನ್ ಬಿಟ್ಬಿಟ್ಟು ನೀವ್ ಹೇಳ್ದಂಗೆ ಅದ್ ಮಾಡೋ ಕೆಲಸ ಬಿಟ್ಬಿಟ್ಟು ಏನೇನೋ ಮಾಡ್ಕೊಂಡು ಅಯ್ಯೋ ನಂಗೆ ಬೆಳೆಗೆ ಲಾಸ್ ಆಯ್ತು, ನನ್ನ ನನ್ ಬೆಳೆದಿರೋ ಬೆಳೆಗೆ ಆದಾಯ ಸಿಗ್ತಿಲ್ಲ, ನಂಗೇನು ಸಿಗ್ತಿಲ್ಲ ಅಂತ ಹೋದ್ರೆ ಏನು ಸಿಗಕ್ಕಲ್ಲ.
ಮಾಡಕ್ ಹೋದ್ರೆ ಅದೇ
ಬೂಟಾಟಿಕೆ ಮಾತ್ಕೊಂಡು ಬಿಡ್ಬೇಕು, ಕೆಲಸ ಮಾಡ್ಬೇಕು.
ಹ್ಞೂ ಮಾಡ್ಬೇಕು.
ಹಾ
ಕುಂತ್ಕೊಂಡು ಅಲ್ಲಿ ಇಲ್ಲಿ ಚೆಂಗ್ಳು ಬಾರ್ಸೋದ್ ಬಿಡ್ಬೇಕು, ಕೆಲಸ ಮಾಡಿದ್ರೆ ಎಲ್ಲಾರು ಬದುಕ್ಬೋದಪ್ಪ.
ಹಾ ಅದೇ ಇನ್ನೊಬ್ರು ಮನೆ ಚಿಂತೆ ಬಿಡ್ಬೇಕು ಫಸ್ಟ್ ಆಫ್ ಆಲ್.
ಹ್ಞೂ ಮತ್ತೆ ಹ್ಞೂ
ಅವ್ರೇನ್ ಮಾಡ್ತಾರೆ, ಇವ್ರೇನ್ ಮಾಡ್ತಾ ಇದಾರೆ, ಅವ್ರ ಮನೆ ಉಳುಕ್ ಹೆಂಗೈತೆ, ತನ್ ಮನೇದು ಉಳುಕ್ ನೋಡ್ಕೋಬೇಕು ಮನುಷ್ಯ ಅಲ್ವಾ?
ಅಲ್ವಾ? ಹ್ಞೂ ಮತ್ತೆ ಹ್ಞೂ ಕಣಪ್ಪ. ಅಷ್ಟ್ ಬಿಟ್ರೆ ಇನ್ನೇನಿದ್ದತ್ತು?
ಹಾ
ನಮ್ಮನೆ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿದ್ದಂಗೆ.
ಅಲ್ವಾ?
ಓ
ಸೊ ತುಂಬಾ ಸಂತೋಷ ಅಜ್ಜಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಕುಟುಂಬ ಅವತ್ತಿಂದ ಎಲ್ಲ ಒಗ್ಗಟ್ಟಾಗಿ ಬದುಕ್ತಾ ಇದಾರೆ. ಮೊಮ್ಮ ಮಕ್ಳು ಮೊಮ್ಮಕ್ಳುಗಳೆಲ್ಲ ಕೆಲಸ ಮಾಡ್ತಾ ಇದಾರೆ ಅಲ್ಲಿ.
ಹ್ಞೂ ಹ್ಞೂ
ಆ ಯಾರು ಸೋಂಬೇರಿತನದಲ್ಲಿಲ್ಲ, ಎಲ್ರೂ ಕೆಲಸ ಮಾಡ್ತಾ ಇದಾರೆ.
ಇಲ್ಲ. ಓ ನಮ್ಮ ಮಕ್ಕಳು, ನಮ್ಮ ಏಳು ಜನ ಮಕ್ಕಳಾದ್ರೂ ಅವರು ಸ್ಕೂಲಿಂದ ಬಂದೇಟ್ಗೆ ಗುದ್ಲಿ ತಗೊಂಡು ಏನಾರ ಕೆಲಸ ಮಾಡ್ಬೇಕು, ಹಂಗ್ ಮಾಡ್ಸಿದೀನಿ.
ಹ್ಮ್ ಹ್ಮ್
ನಮ್ಮ ಯಜಮಾನ್ರು ಸತ್ತು ಮೂವತ್ತು ಮೂವತ್ತ ಮೂರು ವರ್ಷ ಆಗ್ಯದೆ.
ಹ್ಮ್ ಮೂವತ್ಮೂರು ವರ್ಷ ಆಯ್ತು ನಿಮ್ಮ ಯಜಮಾನ್ರ ಸತ್ತಿ.
ಎಪ್ಪತ್ತೇಳನೇ ಇಸ್ವಿಲಿ
ಅಲ್ಲಿಂದ ಏಳ್ ಜನ ಮಕ್ಳುನ, ಹೆಣ್ಮಕ್ಳು ಏಳ್ ಜನವೇ ಹೆಣ್ಮಕ್ಳು,
ಮದುವೆ ಮಾಡಿ ಏಳು ಜನ ಹೆಣ್ಮಕ್ಳಿಲ್ಲ, ಹಿರಿಯಂತಿ ಮಗಳು ಒಬ್ಳು ಅವಳು.
ಹ್ಮ್ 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 ಏಳ್ ಜನ ಗಂಡು ಮಕ್ಳು, ಹಿರಿಯ ಹೆಂಡತಿ ಮಕ್ಳು, ಅವ್ರೊಬ್ರು ಹೆಣ್ಮಕ್ಳು, ಇಷ್ಟು ಜನನ ಕಟ್ಕೊಂಡು ನೀವು ಜವಾಬ್ದಾರಿ ತಗೊಂಡು ನಿಮ್ಮ ಯಜಮಾನ್ರು ಸತ್ತೋದ್ಮೇಲುವೆ ಮಕ್ಳನ್ನೆಲ್ಲಾನು ಕಟ್ಕೊಂಡು ಮನೆ ಕಟ್ಟಿ ಜವಾಬ್ದಾರಿ ತಗೊಂಡು ನಿಂತ್ಕೊಂಡು ಅವ್ರಿಗೊಂದು ಒಳ್ಳೆ ಎಜುಕೇಶನ್ ಎಲ್ಲ ಶಾಲೆ ಕಳ್ಸಿದಿರ ಅವ್ರನ್ನ, ಮಕ್ಳುಗಳಿಗೆಲ್ಲ ಶಾಲೆ ಕಳ್ಸಿ ಅವ್ರಿಗೊಂದು ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸಿದ್ದೀರಾ.
ಹ್ಞೂ ಹ್ಞೂ ಹೆಣ್ಮಕ್ಳು ಹ್ಞೂ ಮನೆ ಕಟ್ಟಿ ಹ್ಮ್ ಕಳ್ಸ್ ಕಳ್ಸಿದ್ದೀನಿ ಎಲ್ಲರೂ. ಹ್ಞೂ ಹ್ಞೂ ಒಂದಿಬ್ರ ಮಾತ್ರ ಚೆನ್ನಾಗಿ ಕಲೀಲಿಲ್ಲ, ಮೂರ್ ಜನ.
ಹಾ
ಇವ್ರು ನಾಲ್ಕು ಜನ ಎಲ್ಲರೂ ಇದ್ದವಂತ್ರೆ,
ಆಮೇಲೆ ನಿಮ್ಗೆ ಏಳ್ ಜನ ಮಕ್ಳಿಗೂ ಏಳ್ ಜನ ಮಕ್ಳು ಬುದ್ಧಿವಂತರೇ ಅಲ್ವಾ?
ಬುದ್ಧಿವಂತ್ರೆ ಬುದ್ಧಿವಂತ.
ಆ ಎಲ್ಲ ಎಲ್ರು ಮಕ್ಳುಗಳು ಬುದ್ಧಿವಂತರೇ, ಎಲ್ರು ಅವ್ರದ್ದೇ ಆದ ಒಂದು ವೃತ್ತಿಗಳು ಇಟ್ಕೊ ಉಟ್ಕೊಂಡಿದ್ದಾರೆ ಅಲ್ವಾ?
ಹ್ಮ್ ಓ ಓ ಎಲ್ಲರೂ
ಅವ್ರದ್ದೇ ಆದ ಒಂದು ಒಂದು ವೃತ್ತಿಗಳು ಉಟ್ಕೊಂಡು ಅವ್ರದೇ ಆದ ಒಂದು ಜೀವನ ಮಾಡ್ಕೊಂಡು ಬದುಕೊಂಡು ಹೋಯ್ತಿದಾರಲ್ಲ
ಹ್ಞೂ ಹ್ಞೂ ಮಾಡ್ತಾವ್ರ ಕಣಪ್ಪ, ಮಾಡ್ತಾರ.
ಅಲ್ವಾ? ಸುತ್ತಮುತ್ತ ಹಳ್ಳಿಲೆಲ್ಲ ನಿಮ್ಗೊಂದು ಒಳ್ಳೆ ಹೆಸರಿದೆ, ನಿಮ್ಮ ಮನೆಗೆ ನಿಮ್ಮ ಮನೆತನಕ್ಕೆಲ್ಲ ತುಂಬಾ ಒಳ್ಳೆ ಹೆಸರಿದೆ.
ಹ್ಮ್ ಹ್ಮ್ ಅವ್ರ ಕಣಪ್ಪ.
ತುಂಬಾ ಶ್ರಮಜೀವಿಗಳು, ತುಂಬಾ ಸಂತೋಷದಿಂದ ಜೀವನ ಮಾಡ್ತಾರೆ, ಯಾರು ಸವಾಸ ಹೋಗಲ್ಲ, ಏನು ಹೋಗಲ್ಲ, ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತ ಎಷ್ಟೋ ಜನಕ್ಕೆ ಮಾದರಿ ಆಯ್ತೀರಾ ನೀವು.
ಹ್ಮ್ ಓ ಎಷ್ಟೋ ಜನ ಹೇಳ್ತಾರ ಹಂಗಂತ ಹೇಳ್ತಾರೆ.
ಹಾ ಎಷ್ಟೋ ಜನ ರೈತರು ಹಾ ಅಲ್ವಾ, ರೈತರುಗಳು ಎಷ್ಟೋ ಜನ ಅದ್ರಲ್ಲಿ ಲಾಸು ಇದ್ರಲ್ಲಿ ಲಾಸು ಅಂತ ಹೇಳ್ತಾರೆ, ನೀವು ಮಾಡಿ ತೋರಿಸ್ತಾ ಇದೀರಲ್ಲ ಇದ್ರಲ್ಲಿ.
ಓ ಲಾ ಲಾಸ್ ಆದ್ರೆ ಒಂದ್ಸತಿ ಆದಾಯ ಹಾಗೆ ಆಯ್ತದೆ, ಲಾಸ್ ಆದ ಯಾವ್ದು ಇರ್ತದಪ್ಪ, ಎಲ್ಲ ಒಂದ್ಸತಿ ಲಾಸು ಒಂದ್ಸತಿ ಆದಾಯ.
ಎಲ್ರು ಅದೇ ಅಪ್ಪ. ಹಾ ಬಿಡ್ದಂಗ್ ಪ್ರಯತ್ನ ಮಾಡ್ಬೇಕಷ್ಟೇ, ಬಿಡ್ದಂಗೆ ಯಾವ್ದು ಹಾ ಜೀವನ ನಡೆಯಕ್ಕಲ್ಲ ಅಮ್ಮ ತಾಯಿ.
ಹ್ಮ್ ಹಾಗೆ ಆಯ್ತು ಮಾಡ್ಬೇಕು. ಲಾಸ್ ಆಯ್ತು ಅಂತ ಬಿಟ್ರೆ ಅಲ್ಲ ಇನ್ನೇನು ಸಿಗ್ತದಪ್ಪ, ನಡಿಯಕ್ಕಲ್ಲ. ಹ್ಮ್ ಲಾಸ್ ಆಯ್ತು ಅಂತ ಬಿಡಂಗಿಲ್ಲ.
ಹಾ ಹಾ ನಿಮ್ ಮಗುಗೆ ನಾಲ್ಕು ಒಳ್ಳೆ ಮಾತು ಹೇಳ್ತೀವಿ ಅನ್ನೋದಾದ್ರೆ ಅವ್ನಿಗೆ ಏನೋ ಒಂದು ಒಂದು ಇವತ್ತು ಈ ಮಟ್ಟಿಗೆಲ್ಲ ವ್ಯವಸಾಯ ಮಾಡ್ತಾ ಇರೋದಕ್ಕೆ, ಎಜುಕೇಶನ್ ಮಾಡ್ಕೊಂಡು ಆ ವ್ಯವಸಾಯ ಮಾಡ್ಕೊಂಡು ಇಷ್ಟು ಜೀವನ ಮಾಡ್ತಾ ಇರೋದಕ್ಕೆ ಅವ್ನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಚೆನ್ನಾಗಿರ್ಲಿ ಅವನು, ಇನ್ನೂ ಚೆನ್ನಾಗಿ ಬದುಕ್ಲಿ ಅಂತೀನಿ ಕಣಪ್ಪ.
ಇನ್ನೂ ಚೆನ್ನಾಗಿ ಹಾ
ಹ್ಞೂ ನಮ್ಗಿಂತ ಚೆನ್ನಾಗಿ ಬದುಕ್ಲಿ ನಮ್ಮ ಮೊಮ್ಮಕ್ಳು ನನ್ನ ಮಕ್ಕಳು ಅಂತ ನಾನು ಆಸೆ ಪಡೋದು.
ಹ್ಮ್ ಇನ್ನೂ ದೊಡ್ಡ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡ್ಲಿ.
ಸಾಧನೆ ಮಾಡ್ಲಿ.
ಹಾ ವ್ಯವಸಾಯ.
ಹ್ಞೂ ಊರ್ ನಮ್ಮ ಮಗ ಆಕಾಶವಾಣಿಲಿ ಮಾತಾಡೋನು.
ಓ ಹೌದಾ? ಹಾ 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 ಅವರೆಲ್ಲ ಏಂತಕ್ ಬರ್ತಾರೆ ಹೇಳಿ ನಿಮ್ ಮನೆ ಹತ್ರ ಕುಡಿಕೊಂಡು?
ಹ್ಞೂ ಕುಬೇರ ಅಂತ ಆಕಾಶವಾಣಿಲಿ ಮಾತಾಡೋನು.
ಇವತ್ ನಾನು ನಿಮ್ ಅಂತಕ್ಕೆ ಯಾಕೆ ಕುಡಿಕೆ ಬಂದಿದ್ದೀನಿ?
ಓ ಹ್ಞೂ
ಎಷ್ಟು ಜನ ಇದಾರೆ ರೈತರುಗಳು, ನೀವೇ ಒಬ್ರು ಎಂತಕ್ಕೆ ಅಟ್ರಾಕ್ಷನ್ ಆಗ್ತೀರಾ?
ಹ್ಞೂ
ಆತರ ನೀವು ತುಂಬಾ ವಿಶೇಷವಾಗಿ ಬದುಕ್ತಾ ಇದ್ದೀರಾ. ನೀವು ಆತರ ಅಸಾಧ್ಯವಾದುದನ್ನ ಸಾಧ್ಯವಾಗಿ ಮಾಡ್ತಾ ಇದ್ದೀರಾ ನೀವು ವ್ಯವಸಾಯ ಮಾಡಿ.
ಹ್ಞೂ ನಮ್ಮ ಮಕ್ಕಳಿಂದ ನಾನು ಆ ವಿಧಾನಸೌಧದಲ್ಲಿ ನನಗೆ ಸನ್ಮಾನ ಮಾಡಿದ್ರು ಕಣಪ್ಪ.
ಹಾ ಹಾ ಹೌದಾ?
ಹ್ಞೂ ವಿಧಾನಸೌಧದಲ್ಲಿ ಸನ್ಮಾನ ಮಾಡಿದ್ರು, ಹಾಸನದಲ್ಲಿ
Agriculture ವ್ಯವಸಾಯ ಮಾಡ್ಕೊಂಡು ಸಾಧನೆ ಮಾಡಿರೋದಕ್ಕೆ ವಿಧಾನಸೌಧ ಸನ್ಮಾನ ಮಾಡಿದ್ರು.
ಹ್ಞೂ ಹ್ಞೂ ಸನ್ಮಾನ ಮಾಡಿದ್ರು.
ಹಾ
ಜಿಲ್ಲಾ ಇದ್ರಲ್ಲಿ ಹಾಸನದಲ್ಲಿ ದೀಪಾಲ ಕಂಬ ಕೊಟ್ರು.
ಹಾ ಹಾ
ಮೈಸೂರಲ್ಲಿ ಸಮ್ಮೇಳನದಲ್ಲಿ ಅಲ್ಲಿ ಮಿಷಿನ್ ಗೂಡ್ ಕ್ಲೀನ್ ಮಾಡೋ ಮಿಷಿನ್ ಕೊಟ್ರು.
ಹಾ ಸಮ್ಮೇಳನದಲ್ಲಿ. ಹಾ ಹಾ
ಅಲ್ಲಿ ಅವ್ರ ಹತ್ರ ಮಿನಿಸ್ಟ್ರ್ ಫೋಟೋ ಹೊಡಿಸ್ಕೊಂಡ್ರೆ.
ಹಾ
ಹಾಂ, ನಾ ಇಷ್ಟೆಲ್ಲ ಆಯ್ತು ಕಣಪ್ಪ ನನ್ನ ಮಕ್ಳಿಂದ.
ಅಜ್ಜಿ, ಯಂಗ್ಸ್ಟರ್, ಇವತ್ತಿನ ಯಂಗ್ಸ್ಟರ್ ಯುವಕರಿಗೆ, ಇವತ್ತಿನ ಯುವಕರಿಗೆ, ಡಿಜಿಟಲ್ ಹುಡುಗರಿಗೆ ನೀವು ಬುದ್ಧಿ ಮಾತು ಹೇಳೋದಾದ್ರೆ, ನೀವು ಅನುಭವದ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ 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 ಅಲ್ಲ, ನಾನಿನ್ನೇನು ಹೇಳಕ್ಕೆ ಇಷ್ಟಪಡ್ತೀನಪ್ಪ, ಒಬ್ಬರು ಸವಾಸ ಹೋಗ್ಬೇಡಿ, ಒಂದು ಕೆಟ್ಟ ಸವಾಸ ಹೋಗ್ಬೇಡಿ, ಸುಳ್ಳು ಹೇಳೋದು ಕಲಿಬೇಡಿ, ಅಚ್ಚುಕಟ್ಟಾಗಿ ನಮ್ಮ ಕೆಲಸ ನಾವು ಮಾಡ್ಕೊಂಡು ಆದಷ್ಟು ನಮ್ಮನೆ ಗಂಜಿ ಅಂಬ್ಲೆ ಕುಡೀರಿ, ಹೊಟ್ಟೆ ತುಂಬವ.
ಹ್ಮ್
ಅವ್ರಿವ್ರ ಸವಾಸ ಮಾಡಿ ಕೆಟ್ಟೋಗ್ಬೇಡಿ ಅಂತೀನಪ್ಪ.
ಹ್ಮ್ ಸೂಪರ್ ಅಜ್ಜಿ, ನಿಮ್ಮ ಒಳ್ಳೆ ಸ್ಫೂರ್ತಿದಾಯಕವಾದ ಮಾತುಗಳು ಎಲ್ರು ಯುವಕರನ್ನ ಹುರಿದುಂಬಿಸ್ಲಿ.
ಹ್ಞೂ ಹಾಂ
ಅವ್ರೆಲ್ರು ನಿಮ್ಮ ವಿಡಿಯೋ ನೋಡೋ ಮುಖಾಂತರ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿ ತುಂಬಾ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡಂಗಾಗ್ಲಿ ಅಂತ ನಾನು ಕೇಳ್ಕೊತೀನಿ ಅಜ್ಜಿ.
ಹ್ಞೂ ಕಣಪ್ಪ, ಆಗಲಿ.
ಒಳ್ಳೇದಾಗ್ಲಿ ಅಜ್ಜಿ, ನಿಮ್ಗೆ ಇನ್ನೂ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಇನ್ನೂ ಕಾಪಾಡ್ಲಿ.
ಹ್ಞೂ
ನಿಮ್ ಮನೆತನ, ನಿಮ್ ಮನೆಯ ಮಕ್ಳು ಇದೇ ತರ ದೊಡ್ಡ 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 ಮಟ್ಟಿಗೆ ಎಲ್ಲ ಸಾಧನೆ ಮಾಡ್ಲಿ, ಚೆನ್ನಾಗಿರ್ಲಿ ಅಂತ ಹೇಳ್ತೀನಿ ಅಜ್ಜಿ.
ಹ್ಞೂ thanks ಕಣಪ್ಪ.
thank you ಅಜ್ಜಿ, thank you so much.
ಹಾಂ.
ಹರಸಿದ ಕೈಗಳು ನಮ್ಮನ್ನು ಬೆಳೆಸುತ್ತಾ.